ಸರ್, ಇದು ಒಂದು 60-70 ಗ್ರಾಮ್ ಐತಿದು.
ಓಕೆ.
ಇದು ಒಂದು 150 ಗ್ರಾಮ್ ಬಂದರೆ ಇನ್ನು 3 ದಿವಸ ಬಿಟ್ಟರೆ 150 ಗ್ರಾಮ್ ಬರ್ತತೆ.
ಹಾಂ ಹಾಂ ಓಕೆ.
ಆವಾಗ ಕಿತ್ತರೆ ನಮಗೆ ಲಾಭ ಜಾಸ್ತಿ ಆಗ್ತತೆ.
ಹಾಂ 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 ಹಾಂ
ಇದು ಮೈಸೂರು ಮಾರ್ಕೆಟ್ಗೆ ಹೊಸೂರು ಮಾರ್ಕೆಟ್ಗೆ ಇಳಿಸ್ತತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
70-80 ಗ್ರಾಮ್ ಇರೋದು ಕಿತ್ತರೆ ಅಷ್ಟೇ ಬರ್ತತೆ.
ಹಾಂ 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 ಆ ಥರ. ಓಕೆ ಓಕೆ.
ಇವು ಇನ್ನೊಂದು 3 ದಿವಸ ಬಿಟ್ಟು ಕೀಳ್ಬೇಕು ಇವೆಲ್ಲ.
ಇವೆಲ್ಲ
ಆಗಲೇ ಇವು ಆಗಲೇ ಹತ್ಲಾಗೆ ಒಂದು 8-10 ದಿವಸ.
8 ದಿವಸಕ್ಕೆ.
ಇವೆಲ್ಲ ತಿರ್ಗಿ 8-10 ದಿವ್ಸಕ್ಕೆ ಬರ್ತವೆ.
ಓಕೆ, ನಾವು ಮೇಂಟೈನ್ ಮಾಡ್ತಿದ್ರೆ ಹಂಗೆ ಸೆಟ್ ಆಗ್ತಾ ಹೋಗ್ತಾ ಇರುತ್ತೆ.
ಹಂಗೆ ಸೆಟ್ ಆಗ್ತಾ ಹೋಗ್ತವೆ.
ಹಾಂ, ಹಿಂದೆ ಮುಂದೆ ಹಿಂದೆ.
ತಿರುಗಿ ಇವೆಲ್ಲ ದನಗಳು ಕಟ್ಕೋಬೇಕು.
ಹ್ಞೂ ಹ್ಞೂ
ಆ ಗೊಬ್ಬರ ಹಾಕಿದರೆ ಒಂದು ವರ್ಷ ಹಾಕಿದರೆ 3 ವರ್ಷ ಬೆಳೀತತೆ.
ಓಕೆ.
ಸರ್ಕಾರಿ ಗೊಬ್ಬರ ಏನು 15-20 ದಿವಸ ಒಂದು ತಿಂಗಳೊಳಗೆ ಅದ್ರದ್ದು ಆಯುಷ್ ಮುಗ್ದೋಗ್ತದೆ.
ಹ್ಞೂ ಪವರ್ ಮುಗಿದೋಗುತ್ತೆ.
ಒಂದು 3.5 ಬಂದರೆ 1 ಲಕ್ಷ ಖರ್ಚು ಹೋದರೆ ಒಂದು 2-2.5 ಲಕ್ಷ ಉಳಿಬೋದು.
ಹ್ಞೂ ಓಕೆ
ಟಮಾಟ ಆಗಲೇ ಒಂದು 3000 ಬಾಕ್ಸ್ ಹೋಗೈತೆ.
ಓಕೆ. ಚೆನ್ನಾಗಿ ಬಂದಿತ್ತಾ ಟೊಮೊಟೊ?
ಇಳುವರಿ ಚೆನ್ನಾಗಿ ಬಂದೈತೆ.
ಹಾಂ
ಒಂದು ಫಸ್ಟ್ಗೆ ಒಂದು 1000 ಬಾಕ್ಸಿಗೆ ರೇಟ್ ಚೆನ್ನಾಗಿ ಸಿಕ್ತು.
ಓಕೆ.
600, 650, 700 ರೂಪಾಯಿ ಸಿಕ್ತು.
ಹಾಂ ಹಾಂ ಓಕೆ.
ಇವಾಗ 300 ರೂಪಾಯಿ ಐತೆ ಬಾಕ್ಸು.
ಬಾಕ್ಸು ಕಮ್ಮಿ ಆಗೈತೆ.
ಕಮ್ಮಿ ಆಗೈತೆ. ಟೊಮೆಟೊ ಎರಡಕ್ಕೂ ಖರ್ಚು ಒಂದು 7 ಲಕ್ಷ ಖರ್ಚಾಗಿತ್ತು.
ಓಕೆ.
ಇವಾಗ ಒಂದು 12 ಲಕ್ಷ ಟೊಮೆಟೊ ಆಗೈತೆ.
ಟೊಮೊಟೊ ಆಗೈತೆ.
ಆಗೈತೆ.
ಇನ್ನು ಬರುತ್ತಲ್ಲ ಅಣ್ಣ, ಇನ್ನು ಕಂಟಿನ್ಯೂ ಇದೆಯಲ್ಲ?
ಇನ್ನು ಒಂದು 2.5-3 ಸಾವಿರ ಬಾಕ್ಸ್ ಆಗ್ತತೆ.
ಆಗುತ್ತೆ.
300 ರೂಪಾಯಿ ಅಂದರೂ ಇನ್ನು ಒಂದು 8-9 ಲಕ್ಷ ಟೊಮೆಟೊ ಆಗ್ತತೆ.
ಹಾಂ ಹಾಂ ಓಕೆ.
ಈ ಕಡೆ ಆಗಲೇ ನಮ್ಮ ಪಕ್ಕದಾಗ ಚಳ್ಳಕೆರೆ ತಾಲೂಕು ಬಾಲೇನಹಳ್ಳಿ, ಜೋಡಿ ಚಿಕ್ಕನಹಳ್ಳಿ, ಪಲ್ಲೆಗೆರೆಯಲ್ಲೆಲ್ಲ ಭಾರಿ ಮಳೆ ಹೊಡೆದೈತೆ.
ಹ್ಞೂ ಹ್ಞೂ
ಅಲ್ಲಿ ಒಂದೇ ದಿವಸ ಮದರಿ ಕೆರೆ ಕೋಡಿ ಬಿದ್ದಿತ್ತು.
ಹ್ಞೂ ಹ್ಞೂ ಓಕೆ
ಅಲ್ಲಿ ನೀರುಳ್ಳಿ ಭಾಳ ಡ್ಯಾಮೇಜ್ ಬರ್ತತೆ.
ಓಕೆ.
ಚಳ್ಳಕೆರೆ ತಾಲೂಕೆಲ್ಲ ಇವಾಗ ಬೆಂಗಳೂರಿಗೆ ಹೋಗ್ತತಲ್ಲ, 50 ರೂಪಾಯಿಂದ 850 ರೂಪಾಯಿ ಆಗೈತೆ ನೀರುಳ್ಳಿ.
ಅದೇ ಗೊತ್ತಾಯ್ತು. ಹಾಂ ಹಾಂ ಹ್ಞೂ ಹ್ಞೂ ನೀರುಳ್ಳಿ.
ಇದ್ವಲ್ಲ ಅವಾಗ ಮರ ಕಡಿಯೋದು ನೋಡಿ ಸುಸ್ತಾಗ್ತಿತ್ತು. ಪಾಪ 15-20 ವರ್ಷ ಬೆಳೆಸಿ ಟ್ಯಾಂಕರ್ಗಳಾಗ ನೀರು ಹೊಳ್ಸಿ 15-20 ಲಕ್ಷ ಒಬ್ಬೊಬ್ರು ಖರ್ಚು ಮಾಡಿ ಎಷ್ಟೋ ತೋಟಗಳು ಒಣಗೋಗ್ಬಿಟ್ವು.
ಹ್ಞೂ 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 ಓಕೆ.
ಮೇಯ್ನ್ ಕಾಯಿ ಕೊರಕ ಹುಳ ಬೀಳ್ತತೆ.
ಹ್ಞೂ ಹ್ಞೂ ರೀ.
ಇವಾಗ ಹೋದ ವಾರದಲ್ಲಿ ಕಳ್ಸಿರೋದು 30 ರೂಪಾಯಿ ರೇಟ್ ಸಿಕ್ಕಿತ್ತು ನಮಗೆ.
ಓಕೆ.
ಪರವಾಗಿಲ್ಲ ರೇಟು 30 ರೂಪಾಯಿ ಸಿಕ್ಕರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಕಡಿಮೆ ಆದರೆ ಲಾಸ್ ಆಗ್ತತೆ. ಮೈಸೂರು ಮಾರ್ಕೆಟ್ ಏನಂದರೆ ಅಲ್ಲಿ ಯಾರು ದಲ್ಲಾಳಿಗಳ ಹಾವಳಿ ಇಲ್ಲ.
ಓಕೆ.
ಏನು ಇವಾಗ ನಾವು ಕೃಷಿ ಉತ್ಪನ್ನ ಮಾರ್ಕೆಟ್ಗೆ ಏನು ತಗೊಂಡು ಹೋಗ್ತೀವೋ, ಸೂರ್ಯಕಾಂತಿ, ಮೆಕ್ಕೆಜೋಳ ಆ ಥರ ಅಂಗಡಿ ಮುಂದೆ ಸುರುತ್ತಾರೆ, ಅವರು ಟೆಂಡರ್ ಬರೀತಾರೆ.
ಹ್ಞೂ ಹ್ಞೂ ಓಕೆ
APMC ಮಾರ್ಕೆಟ್ನಾಗ ಟೆಂಡರ್ ಫಾರಮ್ ಕೊಡ್ತಾರೆ.
ಓಕೆ.
ಯಾರು ಹೈಯೆಸ್ಟ್ ರೇಟ್ ಬರ್ದಿರ್ತಾರೆ ಅವ್ರಿಗೆ ಅದು ಮಾಲ್ ಕೊಡ್ತಾರೆ.
ಹಾಂ, ಆ ಥರ.
ಆ ಥರ ಯಾವ ಮೋಸ ಇಲ್ಲ.
ರೇಟಾ?
ಅಲ್ಲಿ ಮೈಸೂರಿಂದ ಇದೆಲ್ಲ ಸೀದಾ ಕೇರಳಕ್ಕೆ ಹೋಗ್ತತೆ.
ಓಕೆ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಚಿತ್ರದುರ್ಗದಿಂದ 12 ಕಿಲೋಮೀಟರ್ ಆಗುತ್ತೆ ಕಸವರಟ್ಟಿ ಅಂತೇಳಿ. ಇಲ್ಲಿ ರೈತರು ಬದನೆ ಬೆಳೆದಿದ್ದಾರೆ, ದ್ರುವ ಬದನೆಕಾಯಿ ಬೆಳೆದಿದ್ದಾರೆ. ಈ ಬದನೆಕಾಯಿ ಯಾವ ತರ ಬೆಳೆದಿದ್ದಾರೆ ಏನು ಅಂತೇಳಿ ಇಲ್ಲಿ ರೈತರಿದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಪೂರ್ತಿಯಾಗಿ ನೋಡಿ ನಿಮ್ಗೆಲ್ಲ ಅರ್ಥ ಆಗುತ್ತೆ. ಅಣ್ಣವ್ರೆ, ನಿಮ್ಮ ಜಮೀನಲ್ಲಿ ಏನ್ ನೀವು ಸಂಬಂಧಿಕರಿದ್ರೆ ಎಲ್ಲ ಒಟ್ಟಾಗಿ ಏನು ಟೊಮೊಟೊ ಬೆಳೆದಿದ್ದೀರಾ, ಜೊತೆಗೆ ದ್ರುವ ಬದನೆಕಾಯಿ ಬೆಳೆದಿದ್ದೀರಾ, ಇದನ್ನ ಯಾವ ತರ ಬೆಳಿತೀರಾ ಅಂತ ಹೇಳಿ ಮಾಹಿತಿ ಕೊಡ್ಬಂತ್ರಿ. ನಿಮ್ದು ಪರಿಚಯ ಮಾಡ್ಕೊಳ್ರಿ.
ಇವರು ರಾಜಗೋಪಾಲ್ ರೆಡ್ಡಿ ಅಂತಂದು.
ಓಕೆ, ನಿಮ್ಮ ಹೆಸರಣ್ಣ?
ನಾವು ರಾಜೇಂದ್ರ ರೆಡ್ಡಿ ಅಂತಂದು.
ಇದು ಯಾವ ಊರು ಏನು ಸ್ವಲ್ಪ ಸ್ಥಳ ಪರಿಚಯ ಮಾಡ್ಕೊಡ್ರಿ.
ಇದು ಕಾಸವರಟ್ಟಿ, ದುರ್ಗದಿಂದ ಒಂದು ನಮ್ಮೂರು ಕಾಸವರಟ್ಟಿ 12 ಕಿಲೋಮೀಟ್ರ್ ಆಗ್ತತೆ, ಇತ್ಲಾಗ ಒಂದು 2.5 ಕಿಲೋಮೀಟ್ರ್ ಆಗ್ತತೆ.
ಓಕೆ. ಹಾಂ ಹಾಂ ಹಾಂ
ಇದು ನಾವು ಬದನೆಕಾಯಿ ಹಾಕಿ ಇಲ್ಲಿಗೆ 2.5 ತಿಂಗಳು ಆಗೈತೆ.
ಓಕೆ ಅಣ್ಣ, ಇಲ್ಲಿ ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಟೊಮೊಟೊ ಸೇರಿ ಇದು ಸೇರಿ?
ಟೊಮೆಟೊ ಎಲ್ಲ ಸೇರಿ ನಮ್ಮದು ಇಲ್ಲಿ 12 ಎಕರೆ ಐತೆ.
ಇಲ್ಲೆಲ್ಲ ನೆಲ ಯಾವ ಥರ ನೆಲ? ಕೆಂಪಲ್ಲ ಕಲ್ಲಲ್ಲ, ಪ್ಯೂರ್ ಬ್ಲಾಕ್ ಅಥವಾ ಏನಾರು ಮಿಕ್ಸ್ ಬರುತ್ತಾ?
ಕಪ್ಪು ಕಪ್ಪು ನೆಲ. ಇಲ್ಲ, ಒಂದು ಸ್ವಲ್ಪ ಬ್ಲಾಕೆ.
Black soil.
ಹ್ಞೂ ಹ್ಞೂ
ಓಕೆ ಅಣ್ಣ, ಮೊದಲೆಲ್ಲ ಏನು ಬೆಳೀತಿದ್ರಿ ಈ ಜಮೀನಲ್ಲಿ ನೀರಾವರಿ ಬೆಳೆ?
ಮೊದಲೆಲ್ಲ ಈರುಳ್ಳಿ ಬೆಳಿತಿದ್ವಿ.
ಓಕೆ, ಈ ವರ್ಷ ನೀರುಳ್ಳಿ ಯಾಕೆ ಹಾಕಿಲ್ಲ ಅಣ್ಣ?
ಈ ವರ್ಷ ಬೇರೆ ಜಮೀನಲ್ಲಿ ಹಾಕಿದ್ದೀವಿ, ಇಲ್ಲ ಹಾಕಿಲ್ಲ.
ಹಾಂ, ಇಲ್ಲ ಹಾಕಿಲ್ಲ.
ನೀರುಳ್ಳಿಗೆ ಭಾಳ ಲೇಬರ್ ತೊಂದರೆ, ಬೇರೆ ಅದನ್ನೇ ನಂಬ್ಕೊಂಡ್ರೆ ಭಾಳ ಇದಾಗ್ತತಂತಂದು ಒಂದ್ರಾಗ ಹೋದ್ರು ಒಂದ್ರಾಗ ಬರ್ತತಂತಂದು ಬದನೆ, ಟಮಟೆ, ಈರುಳ್ಳಿ ಎಲ್ಲ ಹಾಕಿದ್ವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹಾಂ ಓಕೆ ಅಣ್ಣ, ಈ ಬದನೆಕಾಯಿ ಇದೇ ಫಸ್ಟ್ ಟೈಮ್ ಮೊದಲೇ ಯಾವಾಗಾರು ಹಾಕಿದ್ರ?
ಈ ತಳಿ ಇದೆ ಫಸ್ಟ್ ಹಾಕಿರೋದು. ನಾವು ಮೊದಲು ರಾಂಪುರದ ಬದನೆಕಾಯಿ ಹಾಕ್ತಿದ್ವಿ.
ಓಕೆ, ಓಕೆ, ಮಾಮೂಲು ನಮ್ಮ ಗ್ರೀನ್ ಕಲರ್ ಲೋಕಲ್ ಏನು ಬೆಳೀತಾರ ರಾಂಪುರದ ಬದನೆ.
ಹಾಂ ಹಾಂ ಅದು ಹಾಕ್ತಿದ್ವಿ.
ಹಾಂ ಹ್ಞೂ
ಅದು ಇಳುವರಿ ಕಡಿಮೆ. ಅದೇನಂದರೆ ಇಲ್ಲೇ ಲೋಕಲ್ನಾಗ ನಮ್ಮ ದುರ್ಗದಾಗ ಮಾರ್ಕೆಟ್ ಇರ್ತದೆ.
ಲೋಕಲ್ ಮಾರ್ಕೆಟ್ ಐತೆ.
ಹ್ಞೂ ಹ್ಞೂ
ಓಕೆ, ಈ ದ್ರುವ ಬದನೆಗೆ ಹೋಗ್ಲಿಕ್ಕೆ ಏನು ಕಾರಣ? ಯಾರ ತೋಟನಾರು ನೋಡಿದ್ರೆ ಇದು ಹಾಕಿರೋ ಅನುಕೂಲ ಅಂತ ಹೆಂಗ್ ಅನಿಸ್ತು, ಯಾಕೆ ಹಾಕಿದ್ರೆ?
ಹ್ಞೂ ಎಲ್ಲ ನಮ್ಮ ಹುಡುಗರು ಬೇರೆ ಕಡೆ ಎಲ್ಲ ಯೂಟ್ಯೂಬ್ನಾಗೆ ಮೊಬೈಲ್ನಾಗೆ ಎಲ್ಲ ನೋಡಿ ಅಲ್ಲಿ ಮಾರ್ಕೆಟು, ಹೊಸೂರು ಮಾರ್ಕೆಟ್ ಐತೆ ಇದಕ್ಕೆ, ಮೈಸೂರು ಮಾರ್ಕೆಟ್ ಐತೆ, ದಾವಣಗೆರೆ ಐತೆ.
ಹಾಂ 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 ಓಕೆ. ಹ್ಞೂ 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 ಓಕೆ
ದಾವಣಗೆರೆ ಏನಂದರೆ 60-70 ಗ್ರಾಮ್ ಇರಬೇಕು ಒಂದು ಕಾಯಿ.
ಓಕೆ
ಇದು ಮೈಸೂರಿಗೆ ಕಳ್ಸೋದಾದರೆ 200-250 ಗ್ರಾಮ್ ಇದ್ದರೂ ನಡೀತತೆ.
ಓಕೆ, ಸ್ವಲ್ಪ ಸೈಜ್ ದಪ್ಪ ಬರುತ್ತೆ.
ಸೈಜ್ ದಪ್ಪ ಬರ್ತತೆ.
ಹಾಂ ಹಾಂ
ನಮ್ಗೆ ಅವಾಗ ಟನ್ನೇಜ್ ಜಾಸ್ತಿ ಆಗ್ತದೆ, ತೂಕ ಜಾಸ್ತಿ ಆಗ್ತತೆ.
ಹಾಂ ತೂಕ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಲೋಕಲ್ ಮಾರ್ಕೆಟ್ ಸ್ವಲ್ಪ ಕಷ್ಟ, ಸಣ್ಣ ಇರ್ಬೇಕು ಸೈಜು,
ಸಣ್ಣ ಇರ್ಬೇಕು. ಇಲ್ಲಿ ದುರ್ಗ ನಡೆಯೋದೇ ಇಲ್ಲ ಇದು.
ನಡೆಯೋದೇ ಇಲ್ಲ.
ನೀನು 2 ರೂಪಾಯಿ ಕೆಜಿ ಕೊಟ್ಟರು ಇಲ್ಲಿ ಯಾರು ತಿಂಬಲ್ಲ, ಇದು ರೂಢಿನೇ ಇಲ್ಲ.
ಹಾಂ ಹಾಂ ಹಾಂ
ಹರಿಹರ ದಾವಣಗೆರೆ ಐತೆ, ಸಣ್ಣ ಸೈಜ್ ಇರಬೇಕು.
ಹಾಂ ಓಕೆ ಆಯ್ತಣ್ಣ. ಈ ದ್ರುವ ಬದನೆಕಾಯಿ ಕಲರು, ಉದ್ದ, ಸೈಜು ಯಾವ ಥರ ಗುಣ ಇರುತ್ತೆ?
ಹ್ಞೂ
ನಮ್ಮ ಕಡೆ ಯಾಕೆ ಇಷ್ಟಪಡ್ತಾರೆ, ಇದು ಹೊರಗಡೆ ಯಾಕೆ ಇಷ್ಟಪಡ್ತಾರೆ, ಸ್ವಲ್ಪ ಏನಾದ್ರು ಮಾಹಿತಿ ಗೊತ್ತಿದ್ರೆ ಹೇಳ್ರಿ.
ಇದು ನಾವು ಇವಾಗ ತಿಂದಿದೀವಲ್ಲ, ಮೊದಲು ಇದನ್ನ ನಾವೇನು ತಿಂತಿರ್ಲಿಲ್ಲ, ಇವಾಗ ನಮ್ಮ ಹೊಲ್ದಾಗ ಬೆಳೆದಾಗಲೇ ತಿಂದಿದೀವಲ್ಲ, ಅದಕ್ಕಿಂತ ಈ ರಾಂಪುರ ಬದನೆಕಾಯಿಗಿಂತ ಟೇಸ್ಟ್ ಚೆನ್ನಾಗಿರ್ತತಿ ಇದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಆದರೆ ಇಲ್ಲಿ ಜನಗಳಿಗೆ ರೂಢಿ ಇಲ್ಲ,
ಹಾಂ, ಇಲ್ಲಿ ರಾಂಪುರ ಬದನೆಕಾಯಿಗೆ ರೂಢಿ.
ಅದು ರೂಢಿ.
ಹಾಂ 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 ಓಕೆ.
ಅದು ಎಷ್ಟೇ ಇದಿದ್ರು ಅದಕ್ಕಿಂತ ಇದಕ್ಕೊಂದು ಸ್ವಲ್ಪ ಮೆಡಿಷನ್ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಭಾಳ ಮೆಡಿಷನ್ ಹೊಡಿಬೇಕು, ಇದಕ್ಕೆ ಮೆಡಿಷನ್ ಕಡಿಮೆ, ಒಂದು ಸ್ವಲ್ಪ ಅದಕ್ಕಿಂತ ಇಳುವರಿ ಜಾಸ್ತಿ ಬರ್ತತೆ.
ಹೊಡಿಬೇಕು, ಇಳುವರಿ ಜಾಸ್ತಿ. ಹಾಂ ಹಾಂ
ಒಂದು ಸ್ವಲ್ಪ ಇದು ದಾಯ 5 ಅಡಿ 6 ಅಡಿ ಮಾಡಬೇಕು ಸಾಲಿನಿಂದ ಸಾಲಿಗೆ.
ಓಕೆ ಅಣ್ಣ, ದಾಯ ಸಾಲಿಂದ ಸಾಲಿಗೆ 6 ಅಡಿ ತಗೊಂಡಿದ್ರ?
6 ಅಡಿ, ಗಿಡದಿಂದ ಗಿಡಕ್ಕೆ 2.5 ಅಡಿ.
ಗಿಡದಿಂದ ಗಿಡಕ್ಕಣ? ಓಕೆ ಅಣ್ಣ, ಪ್ಲೈನ್ ನೆಲದಲ್ಲಿ ಹಾಕಿದ್ರು ಅಥವಾ ಬೋದ್ ಏರ್ಸಿದ್ರ ಆಮೇಲೆ ಏರ್ಸಿದ್ರ?
ಇಲ್ಲ, ಬೆಡ್ ಮಾಡಿ ಹಾಕಿದ್ವಿ.
ಬೆಡ್ ಮಾಡಿ ಅದ್ರ ಮೇಲೆ ಸಸಿ ಇಟ್ಟಿರೋದು.
ಹಾಂ, ಸಸಿ ಇಟ್ಟಿರೋದು.
ಓಕೆ.
ಮಲ್ಚಿಂಗ್ ಮಾಡಿದರೆ ಒಂದು ಎಕರೆಗೆ ಒಂದು 10,000 ರಿಂದ 12,000 ಖರ್ಚು ಬರ್ತತೆ.
ಹ್ಞೂ
ನಮಗೆ ಲೇಬರ್ ಅಲ್ದರಾಗೆ ಮೇಂಟೈನ್ ಆಗ್ತದೆ.
ಕಳೆ ತೆಗೆಯೋ ಪ್ರಾಬ್ಲಮಿಂದ ಸ್ವಲ್ಪ ಸಮಸ್ಯೆ ಕಡಿಮೆ ಆಗೋದು.
ಹಾಂ, ಕಡಿಮೆ, ಪೂರ್ತಿ ಕಡಿಮೆ ಆಗಿಬಿಡ್ತತೆ.
ಹ್ಞೂ ಹ್ಞೂ
ಇದು ಏನು ಡಿಸೀಸ್ ಆಗಲ್ಲ ಪೇಪರ್ ಹಾಕಿದರೆ.
ಹ್ಞೂ ಹ್ಞೂ ಹ್ಞೂ
ಒಂದು 10-12 ಸಾವಿರ ಜಾಸ್ತಿ ಖರ್ಚು ಬರ್ತತೆ.
ಓಕೆ ಅಣ್ಣ, ಇದು ಫಸ್ಟಿಗೆ ಸಸಿ ಎಲ್ಲಿಂದ ತಂದಿದ್ರಿ? ಸಸಿ ಯಾವ ಥರ ಸಸಿ ಕೊಡ್ತಾರೆ? ಎಷ್ಟು ರೂಪಾಯಿ ಇತ್ತು ನೀವು ತಂದಾಗ?
ಆವಾಗ ನಾವು ತಂದಾಗ ಆನಗೋಡು, ದಾವಣಗೆರೆ ಹತ್ರ ಆನಗೋಡು ಹತ್ರ ನರ್ಸರಿಯಲ್ಲಿ ತಂದಿದ್ವಿ.
ಹಾಂ, ಏನು ರೇಟ್ ಇದೆ ಅಣ್ಣ ಸಸಿ?
60 ಪೈಸೆ ಒಂದು ಸಸಿ.
60 ಪೈಸೆ ಒಂದು ಸಸಿ.
ಒಂದು ಸಸಿ.
ಓಕೆ, ಟೋಟಲ್ 3 ಎಕರೆ ಬೌಂಡ್ರಿ ಅಲ್ಲ?
ಹಾಂ, 8,000 ಸಸಿ ಹೋಗೈತೆ.
3 ಎಕರೆಗೆ ಎಷ್ಟು? 8,000 ಸಸಿ? 8,000 ಸಸಿ ಹೋಗಿದ್ದಾವೆ ಹೆಚ್ಚು ಕಮ್ಮಿ.
ಹ್ಞೂ,
ಹಾಂ ಹಾಂ ಓಕೆ ಅಣ್ಣ, ಅವರು ಎಷ್ಟು ದಿವಸದ ಸಸಿ ಕೊಟ್ಟರು? ನಾಟಿ ಮಾಡಾದ್ಮೇಲೆ ಯಾವಾಗ ಬೆಳೀತಾ ಬೆಳೀತಾ ಯಾವ ಥರ ಬೆಳೆಯುತ್ತೆ? ಹೂವು ಕಾಯಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಒಂದು 30 ದಿವ್ಸದ ಸಸಿ ಕೊಟ್ಟಿರ್ತಾರೆ ಅವರು, 28-30 ದಿವಸ.
ಓಕೆ ಓಕೆ.
ಅದು ಒಂದು ಸಸಿ ನಾವು ನಾಟಿ ಮಾಡಿದ ಮೇಲೆ ಒಂದು 45 ದಿವಸಕ್ಕೆ ಹಂಗೆ ಹೂವು ಸಣ್ಣ ಕಾಯಿ ಸ್ಟಾರ್ಟ್ ಆಗ್ತತೆ.
ಹ್ಞೂ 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 ಹ್ಞೂ
60 ದಿವಸದಿಂದ ಕಾಯಿ ಸುಮಾರಾಗಿ ಸ್ಟಾರ್ಟ್ ಆಗ್ತತೆ.
ಹ್ಞೂ ಹ್ಞೂ ಹಾಂ ಓಕೆ.
ಒಂದು 90 ದಿವಸ ಆದಮೇಲೆ ಜಾಸ್ತಿ ಆಗ್ತತೆ.
ಹಾಂ ಹಾಂ ಓಕೆ ಅಣ್ಣ, ಈಗ ನಾನು ಬಂದಾಗ ನಿಮ್ಮ ಹೊಲದಲ್ಲಿ ಈಗ ಆಲ್ರೆಡಿ ಬದನೆಕಾಯಿ ಹಾರ್ವೆಸ್ಟ್ ಮಾಡಿದ್ರೆ, ಕಿತ್ತಿದ್ರೆ, ಕಟಾವ್ ಆಗೈತೆ, ಚೀಲ ಹೊಲಿತಿದ್ದಾರೆ, ಈಗ ಮಾರ್ಕೆಟಿಗೆ ರೆಡಿ ಮಾಡ್ತಾ ಇದ್ರ.
ಹಾಂ, ಹ್ಞೂ ಹ್ಞೂ
ಇದು ಎಷ್ಟನೇ ಕಟಾವು ಅಣ್ಣ ಮಾಡ್ತಿರೋದು?
ಇದು ಎರಡನೇ ಕಟಾವು.
ಓಕೆ, ಇದು ಎರಡನೇ ಕಟಾವು.
ಹ್ಞೂ,
ಫಸ್ಟ್ನೇ ಕಟಾವು ಇದಕ್ಕಿಂತ ಇಂಚೆ ಎಷ್ಟು ದಿವಸ ಗ್ಯಾಪ್ ತಗೊಂಡಿತ್ತು? ಮತ್ತೆ ನಾಳೆ ಬರೋದು ಇನ್ನು ಎಷ್ಟು ದಿವಸ ಬಿಟ್ಟು ಗ್ಯಾಪ್ ಬರುತ್ತೆ?
ಫಸ್ಟ್ನೇ ಕಟಾವು ಇಲ್ಲಿಗೆ ಒಂದು 6 ದಿವಸ ಆಗೈತೆ.
ಓಕೆ
6 ದಿವಸ ಅಂದರೆ ಇವಾಗ ತಿರ್ಗಿ ಆವಾಗ 22 ಬ್ಯಾಗ್ ಆಗಿತ್ತು.
ಓಕೆ
ಇವತ್ತು 43 44 ಆಗೈತೆ.
ಓಕೆ, ಇನ್ಮೇಲಿಂದ ಸ್ವಲ್ಪ ಇಳುವರಿ ಜಾಸ್ತಿ ಆಗುತ್ತೆ.
ಇನ್ಮೇಲೆ ಮೂರು ದಿವ್ಸಕ್ಕೊಂದ್ಸಲ ಕೀಳ್ಬೇಕು.
3 ದಿವಸಕ್ಕೊಂದ್ಸರಿ ಕೀಳಬೇಕು.
ಹ್ಞೂ ಹ್ಞೂ
ಓಕೆ ಅಣ್ಣ, ಇವತ್ತು ಕಿತ್ರಲ್ಲ, ಇಡೀ ಹೊಲ ಅಡ್ಡಾಡಿದಾರ ಹೊಷ್ಟರ್ವ?
ಹಾಂ ಹಾಂ, ಎಲ್ಲ ಹೊಲ ಎಲ್ಲ ಅಡ್ಡಾಡಿ.
ಹೊಲ ಎಲ್ಲ ಅಡ್ಡಾಡಿದ್ರೆ ಎಷ್ಟು ಜನ?
ಹ್ಞೂ, ಒಂದು ಗಿಡಕ್ಕೆ ಒಂದು ಕಾಯಿ 2 ಕಾಯಿ ಅಷ್ಟೇ ಕಿತ್ತಿರೋದು.
ಹಾಂ, ಒಂದು ಗಿಡಕ್ಕೆ.
ಹ್ಞೂ, ಸಣ್ಣ ಸೈಜ್ ಕಮ್ಮಿ ಇರೋವೆಲ್ಲ ಹಂಗೆ ಬಿಟ್ಟಿದ್ವಿ.
ಹಾಂ, ಈಗ ಸಿಗ್ತಿರೋದು. ಹ್ಞೂ ಹ್ಞೂ ಹ್ಞೂ
ಏನು ಒಂದು ಸ್ವಲ್ಪ 150 ಗ್ರಾಮ್ ಮೇಲಿರೋ ಕಿತ್ತಿದ್ದೀವಿ.
ಕಿತ್ತಿದ್ದೀರಾ?
ಅದ್ರೊಳಗಿರೋವು ಇನ್ನೊಂದು 3 ದಿವಸ ಬಿಟ್ಟರೆ ಅವು ಬರ್ತವೆ.
ಹಾಂ ಹಾಂ ಓಕೆ ಅಣ್ಣ, ಇದು ಈಗ ಲೇಬರ್ ಕರ್ಕೊಂಬಂದಿದ್ರಲ್ಲ, ಇವತ್ತು ಎಷ್ಟು ಜನ ಬಂದಿದ್ರಣ್ಣ ಲೇಬರ್?
ಇವತ್ತೊಂದು ಹೆಣ್ಮಕ್ಳು ಒಂದು 14 ಜನ ಬಂದಿದ್ರು.
14 ಜನ ಬಂದಿದ್ರು, 40 ಪ್ಯಾಕೆಟ್ ಕಿತ್ತಿದ್ದಾರೆ.
ಹಾಂ ಹಾಂ,
ಓಕೆ ಅಣ್ಣ, ಕೂಲಿಯರು ನಿಮ್ಮೂರ ಕಡೆನೇ ಸಿಗ್ತಾರ ಅಥವಾ ಹೊರಗಡೆಯಿಂದ ಬಂದಿದ್ರಾ?
ಇಲ್ಲ, ಹೊರ್ಗಡೆಯಿಂದ ಈ ಹಳ್ಳಿಗಳಿಂದ ಬರ್ತಾರೆ.
ಹಾಂ, ಅವರೇ ಹೊರಗಡೆಯಿಂದನೇ ಕರೆಸ್ತೀರಾ?
ಹ್ಞೂ ಹ್ಞೂ,
ಓಕೆ ಅಣ್ಣ, ಕೂಲಿ ಏನಿದೆ ಇವಾಗ ಪ್ರೆಸೆಂಟ್? ಅವ್ರು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಕೆಲಸ?
ಕೂಲಿ ಹೆಣ್ಮಕ್ಳಿಗೆ ಬೆಳಿಗ್ಗೆ 6:30 7 ಗಂಟೆಗೆ ಬರ್ತಾರೆ.
ಓಕೆ.
ಅವ್ರು 2 ಗಂಟೆಗೆ ಹೋಗ್ತಾರೆ.
ಹ್ಞೂ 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 300 ರೂಪಾಯಿ ಕೂಲಿ.
300 ರೂಪಾಯಿ ಕೂಲಿ. ಹ್ಞೂ ಹ್ಞೂ, ಗಾಡಿದು.
ಗಾಡಿದು ನೀವೇ ಕೊಡಬೇಕು?
ಹ್ಞೂ ಹ್ಞೂ, ಗಾಡಿದಂದರೆ ನಾಲ್ಕನೇಟಿ ಕಡೆಯಿಂದ ಬಂದರೆ 2,000 ರೂಪಾಯಿ ಟೆಂಪೋ ಬಾಡಿಗೆ.
ಬಾಡಿಗೆ ಕೊಡಬೇಕು. ಹ್ಞೂ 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 ಓಕೆ.
ಇಲ್ಲ ಹತ್ರ ಬಂದರೆ 1,000 1,500 ಹಂಗೆ ಡಿಸ್ಟೆನ್ಸ್ ಮೇಲೆ ಇದಾಗ್ತದೆ.
ಹಾಂ, ಹತ್ರ ಇದ್ದರೆ. ಹಾಂ ಓಕೆ ಅಣ್ಣ, ಇವಾಗ ನಿಮ್ದು ಈಗ ಇಡೀ ಹೊಲ ತಿರುಗಿ ನೋಡಿದ್ರೆ, ಬೆಳೆ ನೋಡ್ತಿದ್ರೆ ನಿಮಗೆ ಎಷ್ಟು ಸಮಾಧಾನ ಇದೆ, ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ ಅನ್ನಿಸ್ತಾ ಇದೆ?
ಹಾಂ, ಭಿನ್ನ ಇದಕ್ಕೆ ಬಂಡವಾಳ ಭಾಳ ಹಾಕಿದೀವಿ ನಾವು.
ಓಕೆ.
ಮೆಡಿಷನ್ನು, ಸಸಿ ಹಾಕೋದು, ಬೇಸಾಯದ್ದು ಎಲ್ಲನ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ನಾವು ಒಂದು ತಪ್ಪು ಮಾಡಿದ್ವಿ ಫಸ್ಟ್. ಇದಕ್ಕೆ ನಾವು ಮೆಡಿಷನ್ ಕಡಿಮೆ ಆಗ್ಬೇಕಂದ್ರೆ ಜಮೀನು ಪೂರ್ತಿ ಹದ ಮಾಡಿ ಇನ್ನೊಂದು ತಿಂಗ್ಳಿಗೆ ನಾಟಿ ಮಾಡ್ತವಂಗೆ ನಮ್ಮ ದನದ ಗೊಬ್ಬರ ಹಾಕ್ಬೇಕು, ಕೊಟ್ಟಿಗೆ ಗೊಬ್ಬರ.
ಹ್ಞೂ ಹ್ಞೂ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು.
ಅದು ಹಾಕಿದರೆ ರೋಗನೂ ಕಡಿಮೆ ಆಗ್ತತೆ, ಇಳುವರಿನೂ ಜಾಸ್ತಿ ಆಗ್ತತೆ.
ಹ್ಞೂ.
ಇವಾಗ ಬರೇ ಸರ್ಕಾರಿ ಗೊಬ್ಬರದಾಗ ಇದು ಬೆಳೆಸಿದ್ವಿ.
ಓಕೆ, ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ, ಅದು ಹಾಕಿದ್ರೆ ಚೆನ್ನಾಗಾಗದಂತ ನೀವು ಹೇಳ್ತಿರೋದ?
ಅದು ಹಾಕಿದರೆ ನೀನು ಭಾಳ ರೋಗನೂ ಕಡಿಮೆ ಆಗ್ತತೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಹಾಂ, ಓಕೆ ಆಯ್ತಣ್ಣ. ಇವಾಗ ಓಕೆ, ಪರವಾಗಿಲ್ಲ ಅಂತ ಏನು ಇದಿಲ್ಲ ಅಂತ ಹೇಳ್ತಿದ್ರೆ, ಚೆನ್ನಾಗಿದೆ ಅಂತ ಹೇಳ್ತಿದ್ರೆ.
ಹ್ಞೂ ಹ್ಞೂ
ಈಗ ಗೂಟ ಕಟ್ತಾ ಇದ್ದೀರಾ, ಗೂಟ ಯಾವಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ, ವೈರ್ ಕಟ್ತಿದ್ದೀರಾ, ಇದಕ್ಕೆ ಬದನೆ ಗಿಡಕ್ಕೆ ಗೂಟ ಬೇಕಾಗುತ್ತಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಈ ಬದನೆ ಗಿಡಕ್ಕೆ ಗೂಟ ಬೇಕು, ಇಲ್ದಿದ್ರೆ ಅವು ಎತ್ತರ ಬೆಳೀತವೆ.
ಹಾಂ ಹಾಂ ಹಾಂ. ಓಕೆ
ಕಾಯಿ ಹಿಂಗೆ ಕೀಳ್ಬೇಕಾದ್ರೆ ರಂಬೆ ಕಿತ್ತು ಬಂದ್ಬಿಡ್ತತೆ.
ಓಕೆ ಓಕೆ.
ರಂಬೆ ಮುರಿದೋದ್ರೆ ವೇಸ್ಟ್ ಆಗ್ತತೆ. ಅದಕ್ಕೆ ಇವಾಗ ಒಂದು ವಾರ ಆಗೈತೆ ಗೂಟ ಕಟ್ಟಿ, ಇನ್ನು ದಾರ ಕಟ್ಟಿಲ್ಲ, ಕಟ್ಟಬೇಕು.
ಹ್ಞೂ ಹ್ಞೂ. ಓಕೆ.
ಇಲ್ಲೊಂದು ಲೈನ್ ಕಟ್ಟಿದೀವಿ ಅಷ್ಟೇ.
ಹ್ಞೂ ಹ್ಞೂ. ಓಕೆ.
ನೆಲದಿಂದ 1.5 ಅಡಿಗೊಂದು, 1.5 ಅಡಿಗೊಂದು ಎರಡು ಲೈನ್ ಕಟ್ಟಬೇಕು ದಾರ.
ಹ್ಞೂ. ಓಕೆ ಅಣ್ಣ, ನೀವಾಗಲಿ ಸುತ್ತಮುತ್ತ ಆಗಲಿ ನಿಮ್ಮ ಹುಡುಗರಾಗಲಿ ಮಾತಾಡೋದು, ಇದಕ್ಕೆ ಬದನೆಕಾಯಿಗೆ ನೀವು ಕಂಡಂಗೆ ಏನು ರೋಗ ಬಂದೈತೆ, ಯಾವ್ದು ರೋಗ ಸ್ವಲ್ಪ ಎಫೆಕ್ಟಿವ್ ನಿಮಗೆ ಕಾಡೋ ಸಮಸ್ಯೆ?
ಹಾಂ ಹಾಂ. ಇದಕ್ಕೆ ಮೇಯ್ನ್ ಕಾಯಿ ಕೊರಕ ಹುಳ ಬೀಳ್ತತೆ.
ಹ್ಞೂ ಹ್ಞೂ.
ಅದೇ ಕಾಯಿ ಕೊರಕ ಹುಳ.
ಓಕೆ.
ಎರಡನೇದು ನುಸಿ ರೋಗ ಬರ್ತತೆ.
ಹ್ಞೂ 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 ಹ್ಞೂ.
ನುಸಿ ರೋಗ ಅದು, ಅವೆರಡೇ ಮೇಯ್ನ್ ಇದಕ್ಕೆ.
ಓಕೆ ಓಕೆ ಅಣ್ಣ.
ಹ್ಞೂ, ಬೇರೆ ಸಣ್ಣದಿದ್ದಾಗ ಇದಕ್ಕೆಲ್ಲ ರಂಗೋಲಿ ಟೈಪ್ ಬರ್ತತೆ ಎಲೆ, ಅವೆಲ್ಲ ಸ್ವಲ್ಪ ಕಡಿಮೆ ಮೆಡಿಷನ್ನಾಗೆ ಮೇಂಟೈನ್ ಆಗ್ತತೆ.
ಹಾಂ ಹಾಂ ಹಾಂ. ಓಕೆ
ಇವಾಗ ಈ ಕಾಯಿ ಕೊರಕ ಹುಳಕ್ಕೆ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದೇ ಕಾಸ್ಟ್ಲಿ ಮೆಡಿಷನ್ ಹೊಡಿಬೇಕು.
ಓಕೆ ಅಣ್ಣ, ನಿಮ್ಮ ಈ ಸೆಡ್ಡಲ್ಲಿ ಒಂದು 20-30 ಬಾಕ್ಸು ಸೈಡ್ಗೆ ಎತ್ತಿಟ್ಟಿದ್ರೆ ಇದೆಲ್ಲಿಗೆ ಅಂತ ಕೇಳಿದೆ, ಇದು ವೇಸ್ಟ್ ಕಣಪ್ಪ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಅಷ್ಟಕ್ಕೊಂದು ಎಫೆಕ್ಟಿವ್ ಆಗಿ ಹುಳ ಕಾಡ್ತಾವ ಇಲ್ಲಿ?
ಹ್ಞೂ, ಹುಳ ಇರ್ತತೆ ಅದು. ಈ ಮೊದಲ ಸಲ ಮೊನ್ನೆ 22 ಚೀಲಕ್ಕೆ ಒಂದು 10 ಬ್ಯಾಗ್ ಹೋಗಿತ್ತು.
ಓಕೆ.
ಈ ಸಲ 43 ಚೀಲಕ್ಕೆ ಒಂದು 5-6 ಬ್ಯಾಗ್ ಹೋಗೈತೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಸಲಕ್ಕೆ ಹಂಗೆ ಹೋಗ್ತಾ ಹೋಗ್ತಾ ಕಂಟ್ರೋಲ್ ಆಗ್ತತೆ.
ಕಮ್ಮಿ ಆಗುತ್ತೆ.
ಹ್ಞೂ, ಯಾಕಂದರೆ ನಾವು ಮೊದಲ ಸಲ ಔಷಧಿ ಹೊಡೆದ್ವಿ.
ಹ್ಞೂ
ಔಷಧಿ ಹೊಡೆದ್ಮೇಲೆ ಅವತ್ತು ಹೊಡೆದ್ಮೇಲೆ ಒಂದು 2 ಗಂಟೆಗೆ ಮಳೆ ಬಂತು.
ಹ್ಞೂ ಹ್ಞೂ ಹ್ಞೂ.
ಆ ಮೆಡಿಷನ್ ಕೆಲಸ ಮಾಡಲಿಲ್ಲ.
ಕೆಲಸ ಮಾಡಲಿ, ವೇಸ್ಟ್ ಆಯ್ತು ಅದು.
ಇವಾಗ ನಿನ್ನೆ ಹೊಡೆದಿದ್ದೀವಿ, ಬಿಸಿಲು ಚೆನ್ನಾಗೈತೆ, ಇದು ಒಂದು 5-6 ದಿವಸ ಕೆಲಸ ಮಾಡ್ತದೆ.
ಓಕೆ, ಕೆಲಸ ಮಾಡುತ್ತೆ.
ಹ್ಞೂ
ಹಾಂ, ಓಕೆ ಆಯ್ತಣ್ಣ. ಇವಾಗ ನೀವು ಮಾರ್ಕೆಟು ಎಲ್ಲಿ ಕಳಿಸ್ತಿದ್ದೀರಾ, ಆಮೇಲೆ ಮಾರ್ಕೆಟ್ ಹೆಂಗೈತೆ, ಈ ಲಾಸ್ಟ್ ವೀಕಲ್ಲಿ ಏನು ರೇಟ್ ಇತ್ತು, ಇವಾಗ ಪ್ರೆಸೆಂಟ್ ಏನು ರೇಟ್ ಐತೆ, ರೈತರಿಗೆ ಮಿನಿಮಮ್ ನೀವು ಮಾಡಿದ ಕೆಲಸಕ್ಕೆ ಖರ್ಚಿಗೆ ಎಷ್ಟು ರೂಪಾಯಿ ಮಿನಿಮಮ್ ಸಿಕ್ಕರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ, ಮಾರ್ಕೆಟಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ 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 ಹ್ಞೂ. ಇವಾಗ ಹೋದ ವಾರದಲ್ಲಿ ಕಳ್ಸಿರೋದು 30 ರೂಪಾಯಿ ರೇಟ್ ಸಿಕ್ಕಿತ್ತು ನಮಗೆ.
ಓಕೆ.
ಪರವಾಗಿಲ್ಲ ರೇಟು, 30 ರೂಪಾಯಿ ಸಿಕ್ಕರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಕಡಿಮೆ ಆದರೆ ಲಾಸ್ ಆಗ್ತತೆ.
ಲಾಸ್ ಆಗುತ್ತೆ.
30 ರೂಪಾಯಿ 25 ಸಿಕ್ಕರು ಪರವಾಗಿಲ್ಲ.
ಎಲ್ಲೇ ಮಾರ್ಕೆಟಿನ ರೇಟ್ ಅಣ್ಣ ಅದು? ಓಕೆ, ಮೈಸೂರು ಮಾರ್ಕೆಟ್ ಓಕೆನಾ ನಿಮಗೆ?
ಮೈಸೂರು ಮಾರ್ಕೆಟ್ ಏನಂದರೆ ಅಲ್ಲಿ ಯಾರು ದಲ್ಲಾಳಿ ಲಾವಳಿ ಇಲ್ಲ.
ಓಕೆ.
ಏನು ಇವಾಗ ನಾವು ಕೃಷಿ ಉತ್ಪನ್ನ ಮಾರ್ಕೆಟ್ಗೆ ಏನು ತಗೊಂಡು ಹೋಗ್ತೀವೋ ಸೂರ್ಯಕಾಂತಿ, ಮೆಕ್ಕೆಜೋಳ ಆ ಥರ ಅಂಗಡಿ ಮುಂದೆ ಸುರುತ್ತಾರೆ, ಅವರು ಟೆಂಡರ್ ಬರೀತಾರೆ.
ಹ್ಞೂ ಹ್ಞೂ ಓಕೆ
APMC ಮಾರ್ಕೆಟ್ನಾಗ ಟೆಂಡರ್ ಫಾರಮ್ ಕೊಡ್ತಾರೆ.
ಓಕೆ.
ಯಾರು ಹೈಯೆಸ್ಟ್ ರೇಟ್ ಬರ್ದಿರ್ತಾರೆ ಅವ್ರಿಗೆ ಅದು ಮಾಲ್ ಕೊಡ್ತಾರೆ.
ಹಾಂ, ಆ ಥರ.
ಆ ಥರ ಯಾವ ಮೋಸ ಇಲ್ಲ. ಇಲ್ಲಿ ನಮ್ಮ ದುರ್ಗ ಅಂದರೆ ಇಲ್ಲಿ ಇದಕ್ಕೆ ಮಾರ್ಕೆಟ್ ಇಲ್ಲ, ಕೈ ವ್ಯಾಪಾರ.
ಓಕೆ. ಮಾರ್ಕೆಟ್ ಇಲ್ಲ, ಕೈ ವ್ಯಾಪಾರ.
500ಕ್ಕೆ ಕೊಡ್ತೀವಿ, 600ಕ್ಕೆ ಕೊಡ್ತೀವಿ, ಚೌಕಾಸಿ ಇದು.
ಹಾಂ ಹಾಂ.
ಅಲ್ಲಿ ಮಾಲ್ ನೋಡ್ತಾರೆ, ಅವ್ರು ಟೆಂಡರ್ ಹಾಕ್ತಾರೆ. ಒಬ್ರು ಅಲ್ದಿದ್ರೆ 10-20 ಜನ ಇರ್ತಾರೆ.
ಓಕೆ.
ಯಾರು ಜಾಸ್ತಿ ಬೀಟ್ ಮಾಡಿರ್ತಾರೆ ಅವ್ರಿಗೆ ಕೊಡ್ತಾರೆ.
ದೊಡ್ಡ ಮಾರ್ಕೆಟು ಹೊರಗಡೆನ ಸಪ್ಲೈ ಮಾಡ್ತಾರೆ, ಆಗುತ್ತೆ ಹಂಗಾಗಿ ರೇಟ.
ಅಲ್ಲಿ ಮೈಸೂರಿಂದ ಇದೆಲ್ಲ ಸೀದಾ ಕೇರಳಕ್ಕೆ ಹೋಗ್ತತೆ.
ಓಕೆ ಓಕೆ ಅಣ್ಣ, ಈಗ ಇಲ್ಲಿ ಪ್ರೆಸೆಂಟ್ ತುಂಬಿರೋ ಚೀಲಗಳು ನಾರ್ಮಲಾಗಿ ಎಷ್ಟು ಕೆಜಿ ಬರ್ತವೆ ಇವು? ಎಷ್ಟು ಕೆಜಿ ಹಿಡಿತತೆ
ಮೊನ್ನೆ ಹೋಗಿದ್ದು 63 kg ಬಂದಿದ್ದು ಅವರೇಜು ಒಂದೊಂದು ಚೀಲ.
ಒಂದೊಂದು ಚೀಲ? ಓಕೆ ಓಕೆ, 63 kg.
63 kg.
ಹ್ಞೂ ಓಕೆ. ಅಣ್ಣ, ಟೊಮೊಟೊ ಹಾಕಿದ್ರೆ ಟೊಮೊಟೊ ಹೆಂಗಾಯ್ತು? ಇನ್ನು ಸ್ಟಾರ್ಟಾ ಹೆಂಗೆ?
ಟಮಾಟ ಆಗಲೇ ಒಂದು 3000 ಬಾಕ್ಸ್ ಹೋಗೈತೆ.
ಓಕೆ, ಚೆನ್ನಾಗಿ ಬಂದಿತ್ತಾ ಟೊಮೊಟೊ?
ಇಳುವರಿ ಚೆನ್ನಾಗಿ ಬಂದೈತೆ.
ಹಾಂ.
ಒಂದು ಫಸ್ಟ್ಗೆ ಒಂದು 1000 ಬಾಕ್ಸಿಗೆ ರೇಟ್ ಚೆನ್ನಾಗಿ ಸಿಕ್ತು.
ಓಕೆ.
600, 650, 700 ರೂಪಾಯಿ ಸಿಕ್ತು.
ಹಾಂ ಹಾಂ. ಓಕೆ.
ಇವಾಗ 300 ರೂಪಾಯಿ ಐತೆ ಬಾಕ್ಸು.
ಬಾಕ್ಸು ಕಮ್ಮಿ ಆಗೈತೆ, ಕಮ್ಮಿ ಆಗೈತೆ.
ಕಮ್ಮಿ ಆಗೈತೆ.
ಮೊದಲು ಹೋಲಿಸ್ಕೊಂಡ್ರೆ, ಫಸ್ಟ್ನೇ ಕಟಿಂಗಿಗೆ ಹೋಲಿಸ್ಕೊಂಡ್ರೆ.
ಇನ್ನೊಂದು 10 ದಿವಸ ಮುಂಚೆ ಬಂದಿದ್ದರೆ ನಮ್ಗೆ ಒಳ್ಳೆ ದುಡ್ಡು ಆಗ್ತಿತ್ತು.
ಹ್ಞೂ ಹ್ಞೂ
ಇವಾಗ ನಾವು ಇಟ್ಟಿರೋದೆಲ್ಲ ಟಮಟೆಗೂ ಬದನೆಗೂ ಎಲ್ಲ ಇಟ್ಟಿರೋ ಖರ್ಚೆಲ್ಲ ಬಂದೈತೆ.
ಹ್ಞೂ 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 ಹ್ಞೂ
ಇಲ್ಲಿಯವರೆಗೂ ಏನು ಇಟ್ಟಿದೀವೋ ಅದು ಬಂದು ಒಂದು ಸ್ವಲ್ಪ ಲಾಭದಾಗೆ ಐತೆ.
ಆ ಟೊಮೊಟೊ ಸ್ವಲ್ಪ ಲಾಭದಾಗೈತೆ.
ಟೊಮೆಟೊ ಎರಡಕ್ಕೂ ಖರ್ಚು ಒಂದು 7 ಲಕ್ಷ ಖರ್ಚಾಗಿತ್ತು.
ಓಕೆ,
ಇವಾಗ ಒಂದು 12 ಲಕ್ಷ ಟೊಮೆಟೊ ಆಗೈತೆ.
ಟೊಮೊಟೊ ಆಗೈತೆ.
ಆಗೈತೆ.
ಇನ್ನು ಬರುತ್ತಲ್ಲ ಅಣ್ಣ, ಇನ್ನು ಕಂಟಿನ್ಯೂ ಇದೆಯಲ್ಲ,
ಇನ್ನು ಒಂದು 2,500-3,000 ಬಾಕ್ಸ್ ಆಗ್ತತೆ.
ಆಗುತ್ತೆ.
300 ರೂಪಾಯಿ ಅಂದರೂ ಇನ್ನು ಒಂದು 8-9 ಲಕ್ಷ ಟೊಮೆಟೊ ಆಗ್ತತೆ.
ಹಾಂ ಹಾಂ. ಓಕೆ ಅಣ್ಣ, ನಿಮಗೆ ಇಲ್ಲಿ ಅಂತರ್ಜಲ ಮಟ್ಟ, ನೀರಿನ ಮಟ್ಟ ಎಷ್ಟಡಿ ನೀರು ಬೀಳ್ತವೆ? ನೀರಿಂದ ಹೆಂಗೈತೆ ನಿಮಗೆ ಇಲ್ಲಿ ಅಂತರ್ಜಲ?
ಸರ್, ಇಲ್ಲೆಲ್ಲ ನೀರು ಇವಾಗ ಇಲ್ಲಿ ಯಾವ ಕೆರೆ ಆಶ್ರಯ ಇಲ್ಲ.
ಓಕೆ.
ಇಲ್ಲೇ ಮಳೆ ಬರಬೇಕು, ಇಲ್ಲೇ ನನ್ನ ಕಟ್ಟಿಗಳು ತುಂಬಿದ್ರೆ ನೀರು, ಇಲ್ದಿದ್ರೆ ಒಂದು 600-700 ಅಡಿ ಕೆಳಕ್ಕೆ ಹೋದ್ರೆ ಒಂದು ಸ್ವಲ್ಪ ಪರವಾಗಿಲ್ಲ ಈ ಏರಿಯಾ.
ಹ್ಞೂ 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 ನೀರು
ಮೊದಲೆಲ್ಲ ನಮ್ಮ ಇಲ್ಲಿ ಬೋರ್ ಇರೋದು 250-300 ಅಡಿ.
ಹಾಂ, ಈಗ ಜಾಸ್ತಿ ಡೀಪ್ ಹೋಗೈತೆ.
ಇವಾಗ ಡೀಪ್ ಹೋಗಿದ್ದಾವೆ.
ಓಕೆ ಅಣ್ಣ, ನೀರು ಸ್ವೀಟ್ ನೀರಾ ಸಪ್ಪೆ ನೀರಾ?
ಇಲ್ಲ, ಒಂದು ಸ್ವಲ್ಪ ಸಾಲ್ಟ್ ಬರ್ತದೆ, ಉಪ್ಪು ನೀರು.
ಉಪ್ಪು ನೀರು ಬರುತ್ತೆ
ಈ ಭಾಗ ಎಲ್ಲ ಒಂದು ಸ್ವಲ್ಪ ನೀರು ಬರ್ತದೆ.
ಈ ಸರೌಂಡಿಂಗ್. ಹಾಂ ಓಕೆ ಅಣ್ಣ, ನಾರ್ಮಲಾಗೆ ನೀರಾವರಿ ವ್ಯವಸ್ಥೆ ಈಗ ನಿಮ್ಮ ಕಡೆ ಮಳೆ ಹೆಂಗಾಯ್ತು? ನೀರು ಎಷ್ಟು ದಿವಸಕ್ಕೆ ಒಂದ್ಸರಿ ಬಿಟ್ಕೊಂತ ಹೋದ್ರಿ? ಡ್ರಿಪ್ ಲೈನ್ ಯಾವ ಥರ ಹೇಳ್ಕೊಂಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಡ್ರಿಪ್ಪು ಅದೇ ಇನ್ಲೈನ್ 2.5 ಅಡಿಗೆ ಒಂದು, 1.25 ಅಡಿಗೆ ಒಂದು ಡ್ರಿಪ್ ಇರ್ತತೆ.
ಹೋಲಿರುತ್ತೆ.
ಒಂದು ಪಾಯಿಂಟ್ ಬಿಟ್ಟು ಇನ್ನೊಂದು ಪಾಯಿಂಟ್ಗೆ ಹಾಕಿದ್ದೀವಿ ನಾವು ಸಸಿ.
ಹಾಂ ಓಕೆ. ಒಂದು ಬೆಡ್ಡಲ್ಲಿ ಒಂದೇ ಗಿಡ ಹಾಕಿರೋದು, ಒಂದು ಕಾಲಡಿಗೆ ಒಂದು.
ಇಲ್ಲ, 2.5 ಅಡಿಗೊಂದು.
2.5 ಅಡಿಗೊಂದು.
ಹಾಂ.
ಓಕೆ, 1 ಪಾಯಿಂಟ್ ಬಿಡ್ತೀರಾ, ಎರಡನೇ ಪಾಯಿಂಟಿಗೆ ಇಡ್ತೀರಾ?
ಅದು ನೀರೇನು ವೇಸ್ಟ್ ಆಗಲ್ಲ.
ಹಾಂ, ಅಲ್ಲೇ ಎಳ್ಕೊಳತ್ತ ನೀವು.
ಇವಾಗ ಆ ಕಡೆ ಈ ಕಡೆ ಬೇರೆ ಇರ್ತತಲ್ಲ, ಸಣ್ಣದಾದಾಗ ಒಂದ್ ಸ್ವಲ್ಪ ವೇಸ್ಟ್ ಆಗ್ತತೆ, ದೊಡ್ಡದಾದ್ರೆ ಬೇರೆಲ್ಲ ಇರ್ತತಲ್ಲ, ಅದಕ್ಕೆ ತಗೊಂತತೆ.
ಹ್ಞೂ ಹ್ಞೂ ಹಾಂ ಹಾಂ
ಈ ಬದನೆಕಾಯಿಗೆ ಇವಾಗ ನೀರು ಮಳೆ ಹೋಗೈತಲ್ಲ, ಜಾಸ್ತಿ ಬಿಡ್ಬೇಕು ಇವಾಗ.
ಓಕೆ ಅಣ್ಣ, ಈಗ ಪ್ರೆಸೆಂಟ್ ಮುಂಗಾರು ಹೆಂಗಾಗೈತೆ ನಿಮಗೆ ಇಲ್ಲಿ ಈ ಭಾಗದಲ್ಲಿ?
ಮಳೆ ನಮ್ಗೇನು ಅಂತ ಮಳೆ ಇಲ್ಲ, ಬೆಳೆ ಏನು ಕೆಟ್ಟೋಗ ಅಂತ ಬೆಳೆ ಇಲ್ಲ, ಎಫೆಕ್ಟ್ ಏನಿಲ್ಲ.
ಹ್ಞೂ ಎಫೆಕ್ಟಿವ್ ಆಗಿ ಏನು ಬಂದಿಲ್ಲ. ಓಕೆ, ಮಳೆ ಆಶ್ರಿತದಲ್ಲಿ ಎಲ್ಲ ಬೆಳೆ ಚೆನ್ನಾಗಾಗಿದಾವ ಅಥವಾ?
ಮಳೆ ಆಶ್ರಯದಲ್ಲಿ ಇಲ್ಲಿ ಬೆದ್ಲಿಗೆ ಏನು ಜಾಸ್ತಿ ಬೆಳೆ ಇಟ್ಟಿಲ್ಲ.
ಹಾಂ ಹಾಂ ಹಾಂ
ಸೂರ್ಯಕಾಂತಿ, ಮೆಕ್ಕೆಜೋಳ ಹಾಕಿದಾರೆ ಆ ಕಡೆ ಬೆಳಗಟ್ಟ, ಬಚ್ಚಬರ್ನಟ್ಟಿ, ಅವು ಪರವಾಗಿಲ್ಲ, ಬೆಳೆ ಚೆನ್ನಾಗಿ ಬಂದೈತೆ.
ಓಕೆ, ಚೆನ್ನಾಗಿ ಬಂದೈತೆ. ಒಟ್ಟು
ಬೆಳೆ ಬೆಳೆಯಕ್ಕೆ ಎಷ್ಟು ಬೇಕೋ ಅಷ್ಟು ಮಳೆ ಬಂದೈತೆ.
ನೀರರಿ ಅಂತ ಹಳ್ಳ ಕೊಳ್ಳರಿ ಅಂತ ಮಳೆ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ
ಓಕೆ, ಇಲ್ಲಿ ಮುಂಗಾರು ಆಗುತ್ತಾ ಹಿಂಗಾರು ಅಡ್ಡ ಮಳೆ ಜಾಸ್ತಿನಾ?
ಸರ್, ಹೋದ ವರ್ಷ ಮುಂಗಾರಿನೇ ಜಾಸ್ತಿ ಬಂತು, ನೀರುಳ್ಳಿ ಎಲ್ಲ ಫುಲ್ ಡ್ಯಾಮೇಜ್ ಬಂತು.
ಓಕೆ.
ಈ ವರ್ಷ ಮುಂಗಾರಿಯಿಂದ ನಮ್ಗೇನು ಒಂದು ಅದ ಮಳೆ ಬಂದೈತೆ, ಚೆನ್ನಾಗೆ ಬೆಳೆಗೇನು ತೊಂದರೆ ಇಲ್ಲ, ಏನು ನಷ್ಟ ಆಗ್ದಂಗೆ ಬಂದೈತೆ.
ಹಾಂ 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 ಹಾಂ
ಆ ಕಡೆ ಆಗ್ಲೇ ನಮ್ಮ ಪಕ್ಕದಾಗ ಚಳ್ಳಕೆರೆ ತಾಲೂಕು ಬಾಲೇನಹಳ್ಳಿ, ಜೋಡಿ ಚಿಕ್ಕನಹಳ್ಳಿ, ಪಲ್ಲೆಗೆರೆಯಲ್ಲೆಲ್ಲ ಭಾರಿ ಮಳೆ ಹೊಡೆದೈತೆ.
ಹ್ಞೂ ಹ್ಞೂ
ಅಲ್ಲಿ ಒಂದೇ ದಿವಸ ಮದಿರಿ ಕೆರೆ ಕೋಡಿ ಬಿದ್ದಿತ್ತು.
ಹ್ಞೂ ಹ್ಞೂ ಓಕೆ
ಅಲ್ಲಿ ನೀರುಳ್ಳಿ ಭಾಳ ಡ್ಯಾಮೇಜ್ ಬರ್ತತೆ.
ಓಕೆ, ಅದೇ ಗೊತ್ತಾಯ್ತು.
ಚಳ್ಳಕೆರೆ ತಾಲೂಕೆಲ್ಲ ಇವಾಗ ಬೆಂಗಳೂರಿಗೆ ಹೋಗ್ತತಲ್ಲ, 50 ರೂಪಾಯಿಂದ 850 ರೂಪಾಯಿ ಆಗೈತೆ ನೀರುಳ್ಳಿ.
ಹಾಂ ಹಾಂ ಹ್ಞೂ ಹ್ಞೂ ನೀರುಳ್ಳಿ.
ಹಾಂ
ಓಕೆ ಅಣ್ಣ, ಆಯ್ತು. ಈಗ ಗೋನೂರಿಂದ ಸ್ವಲ್ಪ ಈ ಕಡೆಗೆ ಬಂದರೆ, ದುರ್ಗದಿಂದ ಈ ಕಡೆಗೆ ಬಂದರೆ ನಿಮ್ಮ ಕಡೆ ಅಡಿಕೆ ತೋಟ ಮಾಡಲ್ಲ, ಯಾಕೆ ಮಾಡಲ್ಲ?
ಹ್ಞೂ ಹ್ಞೂ
ಈಗ ಅಲ್ಲಲ್ಲೇ ಮಾಡ್ತಿರ್ಬೋದು.
ಹ್ಞೂ
ಯಾಕೆ ಮಾಡಲ್ಲ? ಬಿಸಿಲು ಜಾಸ್ತಿ ಅಂತ ನನ್ನ ಅಂತರ್ಜಲ ಪ್ರಾಬ್ಲಮ್ ಕೊಡುತ್ತೆ, ಕೈ ಕೊಡುತ್ತೆ ಅಂತ.
ನೀರಿನ ತೊಂದರೆಯಿಂದಲೇ ಮಾಡಲ್ಲ.
ಹ್ಞೂ ಹ್ಞೂ
ಇವಾಗ ನಾನು APMC ಅಧ್ಯಕ್ಷ ಆಗಿದ್ದೆ 2016-17ರಲ್ಲಿ.
ಹ್ಞೂ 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 ಹ್ಞೂ
ಭೀಮ್ ಸಮುದ್ರ ಮಾರ್ಕೆಟು ನಮಗೆ ಉಪ ಮಾರ್ಕೆಟ್ ಚಿತ್ರದುರ್ಗಕ್ಕೆ ಬರ್ತತೆ.
ಹ್ಞೂ ಹ್ಞೂ
ಅಲ್ಲಿಗೆ ಹೋಗ್ತಿದ್ವಲ್ಲ, ಅವಾಗ ಮರ ಕಡಿಯೋದು ನೋಡಿ ಸುಸ್ತಾಗ್ತಿತ್ತು ಪಾಪ. 15-20 ವರ್ಷ ಬೆಳೆಸಿ ಟ್ಯಾಂಕರ್ಗಳಾಗ ನೀರು ಹೊಡಿಸಿ 15-20 ಲಕ್ಷ ಒಬ್ಬೊಬ್ರು ಖರ್ಚು ಮಾಡಿ ಎಷ್ಟೋ ತೋಟಗಳು ಒಣಗೋಗ್ಬಿಟ್ವು.
ಹ್ಞೂ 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 ಓಕೆ.
ಅದಕ್ಕೆ ಹಾಕಲ್ಲ.
ಹಾಂ ಹಾಂ
ಇವಾಗ ಇಲ್ಲಿ ಭದ್ರಾ ಮೇಲ್ದಂಡೆ ಕಾಲುವೆ ಆಗ್ತತಲ್ಲ, ಅದ್ ನೀರ್ ಬರ್ತಾವಂತ ಒಂದು ಆ ಆಶೆ ಭಾವನೆ ಇಟ್ಕೊಂಡು ಹಾಕ್ತಾ ಇದಾರೆ ಇವಾಗ.
ಹಾಂ ಹಾಂ ಇವಾಗ ಹಾಕ್ತಾ ಇದಾರೆ.
ಇವಾಗ 3-4 ವರ್ಷದಿಂದ ಹಾಕ್ತಾರೆ.
ಹ್ಞೂ ಹ್ಞೂ
ನೋಡ್ರಲ್ಲಿ ಹಾಕಿರೋದು ಇವಾಗ ಅದು 5 ವರ್ಷ ತುಂಬ 6 ವರ್ಷದಾಗ ಬಿದ್ದೈತೆ. ಈ ವರ್ಷ ಸುಮಾರಾಗಿ ಬೆಳೆ ಬಂದೈತೆ.
ಓಕೆ. ಹಾಂ ಹಾಂ
ನಾವು ಹಾಕಿದೀವಿ, ಬೇರೆ ಜಮೀನಲ್ಲಿ ಹಾಕಿದೀವಿ ಅಡಿಕೆ.
ಹಾಂ ಓಕೆ ಅಣ್ಣ, ಈ ಬದನೆಕಾಯಿ ಬೆಳೆಯಲ್ಲಿ ನಾನು ಕೇಳಿದ್ದು ನೀವೇನಾರು ಹೇಳೋದಿದ್ರೆ ವೀಕ್ಷಕರಿಗೆ ಏನಾರು ಹೇಳ್ಬಿಡ್ರಿ.
ಹ್ಮ್ ಹ್ಮ್ ನಾನೇ ಹೇಳೋದೇನಂದ್ರೆ, ಒಬ್ಬ ರೈತ ಆದನು ಒಂದು 4-5 ದನ ಕಟ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ದಿವಸ 1,000 ರೂಪಾಯಿ ಹಾಲು ಒಯ್ಬೋದು, ಮನೆ ಖರ್ಚಿಗೆ ಆಗ್ತತೆ, ಗೊಬ್ಬರ ಆಗ್ತತೆ.
ಓಕೆ ಓಕೆ ಓಕೆ.
ಇವಾಗ ಯಾರೂ ದನ ಕಟ್ಕೊಂಬಲ್ಲ, ಬೆಳಿಗ್ಗೆ ಎದ್ದಾತಲೂ ಅಂಗಡಿಗೆ ಹೋಗ್ತಾರೆ ಹಾಲು ಪಾಕೆಟ್ ತರಕ್ಕೆ.
ಹ್ಞೂ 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 ಹ್ಞೂ
ಅದರಿಂದ ಜಮೀನುಗಳು ಫಲವತ್ತತೆ ಕಳ್ಕೊಂಡ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ಸರ್ಕಾರಿ ಗೊಬ್ಬರ, ಕೀಟನಾಶಕ ಹೊಡೆದ್ಬಿಟ್ಟು ಇದು
ಹ್ಞೂ
ಭೂಮಿ ಹವಾಗುಣನೇ ಕೆಟ್ಟೋಗೈತೆ.
ಪ್ರತಿ ಒಬ್ಬ ರೈತನೂ ಒಂದು 4 ಎಮ್ಮೆನೋ ಹಸುನೋ ಕಟ್ಕೊಂಡ್ರೆ ಅವ್ರಿಗೆ ಒಂದು ವರ್ಷ ಮಳೆ ಹೋದ್ರೂ ಸಾಲ ಆಗಲ್ಲ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ದಿವಸ 1,000 ರೂಪಾಯಿ ಬಂದರೆ ಒಂದು ಕುಟುಂಬಕ್ಕೆ ಅವ್ರ ಜೀವನಕ್ಕಾಗ್ತದೆ.
ಹ್ಞೂ ಹ್ಞೂ
ಜಮೀನಲ್ಲಿ ಮೇವು ಬೆಳಿತೀವಿ ನಾವು, ಆ ದನಗಳು ಕಟ್ಕೋಬೇಕು.
ಹ್ಞೂ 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 ಹ್ಞೂ
ಆ ಗೊಬ್ಬರ ಹಾಕಿದರೆ ಒಂದು ವರ್ಷ ಹಾಕಿದರೆ 3 ವರ್ಷ ಬೆಳೀತತೆ.
ಓಕೆ.
ಸರ್ಕಾರಿ ಗೊಬ್ಬರ ಏನು 15-20 ದಿವಸ ಒಂದು ತಿಂಗಳೊಳಗೆ ಅದ್ರದ್ದು ಆಯುಷ್ ಮುಗ್ದೋಗ್ತದೆ.
ಹ್ಞೂ ಪವರ್ ಮುಗ್ದೋಗುತ್ತೆ. ಓಕೆ ಅಣ್ಣ, ಇದಕ್ಕೆ ಎಷ್ಟು ಸಾರಿ ಗೊಬ್ಬರ ಕೊಟ್ಟಿದ್ದೀರಾ ನಾರ್ಮಲಾಗೆ?
ಇದಕ್ಕೊಂದು 3 ಸಲ ಕೊಟ್ಟಿದ್ದೀವಿ ಇವಾಗ.
ಓಕೆ, ಡ್ರಿಪ್ಪಲ್ಲೇ ಬಿಟ್ಟಿದ್ರಾ ಅಥವಾ ಕೈಯಲ್ಲಿ ಹಾಕಿದ್ರಣ್ಣ?
ಡ್ರಿಪ್ಪಲ್ಲೂ ಬಿಟ್ಟಿದ್ದೀವಿ, ಕೈಯಲ್ಲೂ ಕೊಟ್ಟಿದ್ದೀವಿ.
ಯಾವ್ಯಾವಾಗ ಏನೇನು ಕೊರತೆ ಕಾಣುತ್ತೆ ಅದನ್ನ ನೀವು ಮಾಹಿತಿ ತಗೊಂಡು ಹಂಗೆ ಬಿಡ್ತಾ ಇರೋದು ಗೊಬ್ಬರ. ಹಾಂ ಹ್ಞೂ ಹ್ಞೂ
ಡ್ರಿಪ್ಪಲ್ಲಿ ಆಲ್ 19, ಆಲ್ 19 ಅಂದರೆ ಗಿಡ ಬೆಳವಣಿಗೆ ಹಾಕೋಕ್ಕೆ.
ಹ್ಞೂ ಹ್ಞೂ
13-0-45 ಅಂತಂದು ಬರ್ತದೆ, ಅದು ಕಾಯಿ ದಪ್ಪ ಆಗೋಕ್ಕೆ, ಕಲರು ಶೈನಿಂಗ್ ಬರೋಕ್ಕೆ.
ಓಕೆ. ಹ್ಞೂ ಹ್ಞೂ
ಅದೆಲ್ಲ ಇವಾಗೆಲ್ಲ ಭಕ್ತಿ ನಮ್ಮನೆ ಕೊಡ್ತಾರೆ.
ಹಾಂ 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 ಓಕೆ.
ಅದೆಲ್ಲದಕ್ಕಿಂತ ನಾವೊಂದು ಎಕರೆಗೆ ಒಂದು 4-5 ಟ್ರ್ಯಾಕ್ಟ್ರಿ ಲೋಡು ಕೊಟ್ಟಿಗೆ ಗೊಬ್ಬರ ಹಾಕಿದರೆ ಅದನ್ನೆಲ್ಲ ಮುಕ್ಕಾಲು ಭಾಗ ಕಡಿಮೆ ಮಾಡ್ಬೋದು.
ಹ್ಞೂ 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 ಕಡಿಮೆ ಮಾಡುತ್ತೆ. ಅದೊಂದು ಕಾಲು ಭಾಗ ಏನೋ ನೆಂಚಿಗೆ ದಿನಸಿಂಗ್ ಬೇಕಾಗ್ಬೋದು.
ಬೆಳೆನೂ ಚೆನ್ನಾಗಿ ಬರ್ತದೆ. ನಾವು ನೀರುಳ್ಳಿ ಬೆಳಿತೀವಲ್ಲ, ಮೊದಲೆಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳಿತಿದ್ವಿ.
ಹ್ಞೂ ಹ್ಞೂ ಹ್ಞೂ
15 ದಿವಸ ಮಳೆ ಬಂದರೆ ಡ್ಯಾಮೇಜ್ ಬರ್ತಿರ್ಲಿಲ್ಲ.
ಓಕೆ
ಇವಾಗ 2-3 ದಿವಸ ಮಳೆ ಬಂದರೆ ಎಲ್ಲ ಡ್ಯಾಮೇಜ್ ಆಗಿಬಿಡ್ತದೆ.
ಓಕೆ ಅಣ್ಣ, ಆಯಿತು. ಇವಾಗ ನೀರಾವರಿ ವ್ಯವಸ್ಥೆ ನೀವು ಪೈಪ್ಲೈನು 2 ಇಂಚಿನ ಪೈಪ್ಲೈನ್ ಮೇನ್ ಆಗಲಿ ಅಥವಾ ಇನ್ನರ್ ಲೈನ್ ಆಗಲಿ ಎಲ್ಲ ಹಳೆ ಐಟಮ್ ಇತ್ತು ಅಥವಾ ಹೊಸ್ದಾಗಿ ಮಾಡಿರೋದೆಲ್ಲ?
ಇಲ್ಲಿ ಜಮೀನಿಗೆಲ್ಲ ಹೊಸ್ದಾಗಿ ಮಾಡಿರೋದು.
ಹೊಸ್ದಾಗೆ ಮಾಡಿರೋದು.
ಬೋರ್ಗಳಿದ್ವ, ನಾವು ಇದು ನೀರಾವರಿ ಮಾಡೋದಕ್ಕೆ ಕೈ ಬಿಟ್ಟಿದ್ವಿ.
ಹಾಂ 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 ಹಾಂ
ಇಲ್ಲಿ ನೀರುಳ್ಳಿ ಬೆಳೆಯಲ್ಲಿ ಇದು ಸಾಲ್ಟ್ ನೀರು ಅಂತಂದು ಬೇರೆ ಜಮೀನಲ್ಲಿ ಬೋರ್ ಹಾಕ್ಸಿ ಅಲ್ಲಿ ನೀರುಳ್ಳಿ ಬೆಳಿತೀವಿ.
ಹ್ಞೂ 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 ಓಕೆ.
ಅದಕ್ಕೆ ಇವ್ರು ನಮ್ಮ ನೆಂಟರಿಗೆ ಇವ್ರಿಗೆ ಕೊಟ್ಟಿದ್ದೀನಿ, ಇವ್ರು ಮಾಡ್ಕೊಂಡಿದ್ದಾರೆ ಇವಾಗ.
ಹ್ಞೂ ಓಕೆ ಅಣ್ಣ, ಹೆಚ್ಚು ಕಮ್ಮಿ ಒಂದು ಎಕರೆಗೆ ಇದು ನಾವು ಅಂದಾಜು ಹೆಚ್ಚು ಕಮ್ಮಿ ಆಗಲಿ ಪರವಾಗಿಲ್ಲ, 5-10 ಸಾವಿರ, ಒಂದು 50,000ದಿಂದ 60-70 ಸಾವಿರ ಬರುತ್ತಾ ಅಥವಾ 1 ಲಕ್ಷ ಖರ್ಚು ಬರುತ್ತಾ ಇದು?
ಹ್ಞೂ ಹ್ಞೂ ಖರ್ಚು ತಮಟೆಗೆ ನಾವು ಕರೆಕ್ಟಾಗಿ ಮಾಡಿದರೆ ಎಲ್ಲ ಪೇಪರ್ ಗೀಪರ್ ಹಾಕಿ 1.5 ಲಕ್ಷ ಬರ್ತತೆ ಖರ್ಚು.
ಹ್ಞೂ ಹ್ಞೂ ಹಾಂ ಓಕೆ. ಬದನೆಗೆ
ಬದ್ನೆಗೆ 1 ಲಕ್ಷ ಬರ್ತತೆ.
1 ಲಕ್ಷ ಖರ್ಚು ಬರುತ್ತೆ ಒಂದು ಒಳ್ಳೆ ಬೆಳೆ ಬೆಳಿಬೇಕು ಅಂದರೆ.
ಹಾಂ ಹಾಂ ಬೆಳೆ ಬೆಳಿಬೇಕಂದ್ರೆ ಒಂದು 3.5-4 ಲಕ್ಷ ಬರ್ಬೋದಂತ ನಮಗೆ ಅಂದಾಜು ಐತೆ.
ಹ್ಞೂ
ಹಾಂ ಹಾಂ ಹಾಂ
ಅಂದಾಜು ಒಟ್ಟು ನೀವು ಟೋಟಲ್ ಮಾಡಿರೋ ಇದಕ್ಕೆ. ಹಾಂ ಓಕೆ.
ಒಂದು 3.5 ಬಂದರೆ 1 ಲಕ್ಷ ಖರ್ಚು ಹೋದರೆ ಒಂದು 2-2.5 ಲಕ್ಷ ಉಳಿಬೋದು.
ಹ್ಞೂ ಓಕೆ.
ಹ್ಞೂ
ಈಗ ಏನು ಅನ್ಕೊಂಡಿರೋ ಇದೆಲ್ಲ ಹಿಂಗೆ ಚೆನ್ನಾಗಿ ಹೋದರೆ ಪ್ರಕೃತಿನೂ ಇದ್ರ ಚೆನ್ನಾಗಿತ್ತು ಅಂದರೆ ಹಿಂಗೆ ಇಷ್ಟು ಅನುಕೂಲ ಆಗುತ್ತೆ ಅಂತ ನಿಮ್ಮ ಆಶಾಭಾವನೆ.
ಹಾಂ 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 ಅನುಕೂಲ ಆಗ್ತತೆ.
ಓಕೆ.
ಅಂದರೆ ಲೇಬರ್ ಪ್ರಾಬ್ಲಮ್ ಭಾಳ ಐತೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಲೇಬರು ಸಿಗೋದೇ ಕಷ್ಟ.
ಹ್ಞೂ ಹ್ಞೂ
ಇವತ್ತೊಂದು ದಿವಸ ಬರ್ದಿದ್ರೆ ತಮಟೆ ಹಣ್ಣು ಗಿಡದಲ್ಲಿ ಹಣ್ಣು ಆಗ್ಬಿಡ್ತ.
ಹೌದೌದು.
ಇವಾಗ ನಾಳೆ ಮಂಗಳವಾರ ಇಲ್ಲೆಲ್ಲ ಮಾರಮ್ಮನ ಹಬ್ಬಗಳು, ಲೇಬರ್ ಯಾರು ಬರಲ್ಲ, ಬೇರೆ ಕಡೆಯಿಂದ ಕರ್ಕೊಂಡು ಬರ್ಬೇಕು, ಮಾಡಿಸ್ಬೇಕು.
ಹಾಂ ಓಕೆ. ಹಾಂ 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 ನಿಮಗೆ ಲೇಬರ್ನವ್ರು ಹುಡುಕಿ ಕರ್ಕೊಂಬರೋದು ಮತ್ತು ವೆಚ್ಚನೂ ಜಾಸ್ತಿ ಆಗುತ್ತೆ.
ಮೊದ್ಲಿನ ಮನೆ ತಕ ಹೋಗಿ ಕರಿತಿದ್ವಿ, ಇವಾಗ ಏನಿಲ್ಲ, ಇವಾಗ ಖರ್ಚು ಜಾಸ್ತಿ ಆಗ್ತತೆ.
ಹಾಂ ಹಾಂ ಹಾಂ
ಸುಮ್ಮನೆ ಫೋನ್ ಮಾಡಿದ್ರೆ ಅವರು ಬಂದು ಇಲ್ಲಿಗೆ ಬರ್ತಾರೆ. ಮೊದ್ಲು ನಾವು ಖರ್ಚು ಜಾಸ್ತಿ ಆಗ್ತದೆ.
ಬರ್ತಾರೆ, ಖರ್ಚು ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ
ಒಬ್ಬ ಬೆಣ್ಣಾಳಿಗೆ ಟೆಂಪೋ ಬಾಡಿಗೆ ಎಲ್ಲ ಸೇರಿ 450-500 ರೂಪಾಯಿ ಬೀಳ್ತೈತೆ ನೋಡಿ.
ಹ್ಞೂ
14 ಜನ ಬಂದಿದ್ದಾರೆ, 2000 ಕೊಟ್ಟರೆ 150 ರೂಪಾಯಿ ಅವ್ರಿಗೆ ಹೋಯ್ತು, ಇಲ್ಲೊಂದು 300 ರೂಪಾಯಿ, 500, 450, 500 ರೂಪಾಯಿ ಒಂದು ಬೆಣ್ಣಾಳಿಗೆ ಬೀಳ್ತದೆ ಖರ್ಚು.
ಹ್ಞೂ ಹ್ಞೂ ಓಕೆ. ಹಾಂ, ಓಕೆ.
ಯಾವುದನ್ನು ನಂಬ್ಕೋಬಾರ್ದು.
ಓಕೆ ಯಜಮಾನ್ರೆ, ಬದನೆಕಾಯಿ ಯಾವ ಥರ ಬರ್ತೈತೆ, ಇದು ಯಾವ್ಯಾವುದು ಯಾವ್ಯಾವ ಕೇಳೋದು, ಸ್ವಲ್ಪ ಹೂವು ಮೊಗ್ಗು ಕಾಯಿ ಬಗ್ಗೆ ಮಾಹಿತಿ ಕೊಡ್ರಿ.
ಏನು ಸರ್? ಹಾಂ ಸರ್, ಇದು ಒಂದು 60-70 ಗ್ರಾಮ್ ಐತಿದು.
ಓಕೆ.
ಇದು ಒಂದು 150 ಗ್ರಾಮ್ ಬಂದರೆ ಇನ್ನು 3 ದಿವಸ ಬಿಟ್ಟರೆ 150 ಗ್ರಾಮ್ ಬರ್ತತೆ.
ಹಾಂ ಹಾಂ, ಓಕೆ.
ಆವಾಗ ಕಿತ್ತರೆ ನಮಗೆ ಲಾಭ ಜಾಸ್ತಿ ಆಗ್ತತೆ.
ಹಾಂ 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 ಹಾಂ.
ಇದು ಮೈಸೂರು ಮಾರ್ಕೆಟ್ಗೆ ಹೊಸೂರು ಮಾರ್ಕೆಟ್ ಇಡಿಸ್ತತೆ.
ಓಕೆ ಓಕೆ.
ಈ ಹರಿಹರ ದಾವಣಗೆರೆ ಅಂದರೆ 70-80 ಗ್ರಾಮ್ಗೆ ಕೀಳಬೇಕು. ಅಲ್ಲಿ 50 ರೂಪಾಯಿ ರೇಟ್ ಸಿಕ್ಕರು ನಮಗೆ ಗಿಟ್ಟಲ್ಲ.
ಹಾಂ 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 ಹಾಂ, ಹಂಗಾಗಿ.
ಕಾಯಿ ದಪ್ಪ ಆದರೆ 10 ಚೀಲ ಆಗೋದು 20 ಚೀಲ ಆಗಿಬಿಡ್ತತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅವಾಗ ಲೇಬರ್ದು ಒಂದು ಕಾಯಿ ಕೀಳಕ್ಕೆ ಇವಾಗ ಅಷ್ಟೇ ಖರ್ಚು ಬರ್ತತೆ.
ಓಕೆ.
250 ಗ್ರಾಮ್ ಇರೋದು 70-80 ಗ್ರಾಮ್ ಇರೋದಕ್ಕಿತ್ರ ಅಷ್ಟೇ ಬರ್ತತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಆ ಥರ.
ಇವಾಗ ಹೊಡ್ಕೊಳ್ರಿ ಎಲ್ಲ ಬೇಕಾದ್ರೆ
ಇವು ಇನ್ನೊಂದು 3 ದಿವಸ ಬಿಟ್ಟು ಕೀಳ್ಬೇಕು ಇವೆಲ್ಲ.
ಓಕೆ. ಇವೆಲ್ಲ
ಆಗಲೇ ಇವು ಆಗಲೇ ಹತ್ಲಾಗೆ ಒಂದು 8-10 ದಿವಸ.
8 ದಿವಸಕ್ಕೆ.
ಇವೆಲ್ಲ ತಿರ್ಗಿ 8-10 ದಿವ್ಸಕ್ಕೆ ಬರ್ತವೆ.
ಓಕೆ, ನಾವು ಮೇಂಟೈನ್ ಮಾಡ್ತಿದ್ರೆ ಹಂಗೆ ಸೆಟ್ ಆಗ್ತಾ ಹೋಗ್ತಾ ಇರುತ್ತೆ.
ಹಂಗೆ ಸೆಟ್ ಆಗ್ತಾ ಹೋಗ್ತವೆ.
ಹಾಂ, ಹಿಂದೆ ಮುಂದೆ ಹಿಂದೆ ಮುಂದೆ.
ತಿರ್ಗಿ ಇವೆಲ್ಲ ಆದಮೇಲೆ ಕೆಳಗ್ಲಿಂದ ಲಾಕ್ ಬಂದು ಆ ಕೆಳಗ್ಲ ಎಲೆ ಎಲ್ಲ ಉದುರೋಗಿ ತಿರ್ಗಿ ಚಿಗುರು ಬಂದು ಕಾಯಿ ಬರ್ತತೆ.
ಓಕೆ. ಹಾಂ. ಓಕೆ.
ನಾವು ಮೇಂಟೈನ್ ಮಾಡೋದ್ರಾಗ ಐತೆ.
ಹ್ಞೂ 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 ಹ್ಞೂ. ಓಕೆ ಓಕೆ. ನೀವು ಕೂಲರ್ಗೆ ಇಂಥದ್ನೇ ಕೇಳಬೇಕು, ಈ ಸೈಜ್ ಅಂತ ಹೇಳಿಬಿಡ್ತೀರ ಮೊದಲೇ ಹೆಚ್ಚು ಕಮ್ಮಿ ಆಗ್ತವೆ ಕೈಯಲ್ಲಿ.
ಹೇಳ್ತೀವಿ, ಅಲ್ಲಿಗೂ ಒಂದೊಂದು ಸಣ್ಣದ್ ಕೀಳ್ತಾರೆ, ಮತ್ತೆ ಹೆಚ್ಚು ಕಮ್ಮಿ ಆಗ್ತವೆ ಮತ್ತೆ.
ಹಾಂ, ಓಕೆ.
ಹೇಳ್ತೀವಿ ನಾವು, ತೋರಿಸ್ತೀವಿ ಎಲ್ಲ ಈ ಥರ ಕೀಳ್ರಿ ಅಂತಂದ.
ಹ್ಞೂ, ಏನೋ ಹೇಳ್ಬೇಕು ಅಂತ ಅನ್ಕೊಂಡ್ರಲ್ಲ.
ಅದೇ ಒಬ್ಬೊಬ್ರು 20-30 ಎಕರೆ ಹಾಕಿ
ಓಕೆ, ನಿಮ್ಗೆ ಏನೋ ಚೆನ್ನಾಗಿ ಅನುಕೂಲ ಆಯ್ತು ಅಂತೇಳಿ ಆ ಇಡೀ ಊರಲ್ಲಿ 20-30 ಜನ ಹಾಕಿದಾಗ, ಹಂಗೆ ಅದೇ ಥರ ಇಡೀ
ಹಾಕಿದ್ರೆ 3 ರೂಪಾಯಿ ಕೆಜಿ ಆಗುತ್ತೆ.
ಹಾಕ್ರಿ, ಎಲ್ಲ ರೈತರು ಹಾಕ್ಲಿ.
ಜಿಲ್ಲೆ ಹಾಕಿದಾಗ ಬೆಳೀಲಿ, ಎಲ್ಲರೂ ಬೆಳೀಲಿ.
ಇವಾಗ ಟೊಮೆಟೊ ಒಂದ್ ಸ್ವಲ್ಪ, ಬದನೆ ಒಂದ್ ಸ್ವಲ್ಪ, ಈರುಳ್ಳಿ ಒಂದ್ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ ಬೆಳೆದ್ರೆ ಇವಾಗ ನಮ್ಗೆ ಎಲ್ಲರಿಗೂ ಅನುಕೂಲ ಆಗ್ತತೆ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಒಬ್ಬರೇ 10-20 ಎಕರೆ ಎಲ್ಲರೂ ಹಾಕ್ಬಿಟ್ರೆ 3 ರೂಪಾಯಿ ಕೆಜಿ ಆಗ್ತತೆ.
ಹಾಂ ಹಾಂ. ಓಕೆ.
ಅವಾಗ ನಾವು ಹಾಕಿರೋ ಬಂಡವಾಳ ಬರೋದಿಲ್ಲ.
ಹಾಂ, ಓಕೆ ಓಕೆ. ಈಗ ಉದಾಹರಣೆಗೆ ಈ ಸರಿ ಬದನೆಕಾಯಿ ಚೆನ್ನಾಗೈತೆ ಅಂತೇಳಿ ನೀವೇ ಈ 3 ಎಕರೆಗೆ ಈ 3 ಎಕರೆಗೆ ಇಡೀ 12 ಎಕರೆಗೆ ಹಾಕಿದ್ರೆ ಲಾಸ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ.
ಎಲ್ಲ ಇವಾಗ ನೂರಾರು, ಇವಾಗ ನಮ್ಮೂರಾಗ ಇವಾಗ ನಾವ್ ಒಬ್ರೇ ಹಾಕಿರೋದು, ಮುಂದ್ ವರ್ಷಕ್ಕೆ ನಮ್ಮನ್ನ ನೋಡ್ಕೊಂಡು ಒಂದ್ 20-30 ಜನ ರೈತರಂತೂ ಹಾಕ್ತಾರೆ.
ಓಕೆ. ಹಾಕ್ತಾರೆ. ಓಕೆ, ಹಾಕ್ಲಿ, ತಪ್ಪೇನಿಲ್ಲ.
ಹಾಕ್ಲಿ ಎಲ್ಲರೂ ಒಂದೊಂದ್ ಎಕರೆ ಹಿಂದು ಮುಂದೆ ಹಾಕ್ಬೇಕು.
ಹಾ, ಹಿತಮಿತವೆಲ್ಲ ಇರಲಿ. ಓಕೆ.
ಇವಾಗ ಮೇ ತಿಂಗಳ ಮೇ ಫಸ್ಟ್ಗೆ ಒಂದ್ ಸ್ವಲ್ಪ ಹಾಕ್ಬೇಕು, ಜೂನ್ ಫಸ್ಟ್ಗೆ ಒಂದ್ ಸ್ವಲ್ಪ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ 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 ಅಣ್ಣ, ಈಗ ಬೆಳೆಯೋರು ನೀವು ಕೇಳ್ಕೊಂಬಂದ್ರಲ್ಲ, ಅವ್ರು ಹೇಳಿರೋ ಪ್ರಕಾರ ವರ್ಷ ಪೂರ್ತಿ ಬೆಳಿಬೋದಾ ಅಥವಾ ಬರೀ ಮಳೆಗಾಲದಲ್ಲಿ ಮಾತ್ರನಾ, ಹೆಂಗೆ ಇದು?
ಹಂಗೆ ಡಿಸ್ಟೆನ್ಸ್ ಇದ್ರೆ ಇವು ಮುಗಿಯಷ್ಟೊತ್ತಿಗೆ ಅವು ಬರ್ತವೆ. ಇಲ್ಲಿ ಬದನೆಕಾಯಿ ಯಾವಾಗಲೂ ಬೆಳಿಬೋದು, ಯಾವಾಗಲೂ ಬೆಳಿಬೋದು.
ಯಾವಾಗಲೂ ಬೆಳಿಬೋದು.
ಇದೇನು ಏನಂದ್ರೆ ಒಂದ್ ಸ್ವಲ್ಪ ಬ್ಯಾಸ್ಗೆಗೆ ಇಳುವರಿ ಜಾಸ್ತಿ ಬರ್ತತೆ, ಯಾವ ರೋಗ ರುಜಿನ ಇರಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಆವಾಗ ರೇಟ್ ಕಡಿಮೆ, ಆವಾಗ 10, 12 ರೂಪಾಯಿ 10 ರೂಪಾಯಿ ಆಗ್ತತೆ.
ಹಾಂ ಹಾಂ ಹಾಂ. ಓಕೆ ಓಕೆ, ರೇಟ್ ಕಮ್ಮಿ ಇರುತ್ತೆ.
ಮಳೆಗಾಲದಾಗೆ ಕಷ್ಟ ಜಾಸ್ತಿ ಇರ್ತತೆ, ಕೆಲಸ ಜಾಸ್ತಿ ಇರ್ತತೆ, ಒಂದು ಸ್ವಲ್ಪ ಲಾಭನೂ ಬರ್ತತೆ ಅಂತ ಮಳೆಗಾಲದಾಗ ಬೆಳೆಸಿದ್ರೇನೆ ಉತ್ತಮ.
ಹ್ಞೂ ಹ್ಞೂ. ಹಾಂ.
ಇವಾಗ ಉದಾಹರಣೆಗೆ ನಮ್ಮ ಕರ್ನಾಟಕದಾಗೆ ಇವಾಗ ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಅಲ್ಲೆಲ್ಲ ಮಲೆನಾಡು, ಇವಾಗ ಯಾವ ತರಕಾರಿನೂ ಇಲ್ಲ.
ಹ್ಞೂ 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 ಇಲ್ಲ. ಓಕೆ.
ಇವಾಗ ಡಿಸೆಂಬರ್ನಿಂದ ಅಲ್ಲಿಗೆ ಹೆಚ್ಚಾಗಂಗೆ ಬೆಳೀತಾರೆ.
ಓಕೆ.
ಇವಾಗ ನಮ್ದು ಅಲ್ಲಿಗೆ ಹೋಗ್ತತೆ, ಅದರಿಂದ ಒಂದು 4 ರೂಪಾಯಿ ಜಾಸ್ತಿ ಸಿಗ್ತತೆ.
ಹಾಂ ಹಾಂ ಓಕೆ.
ಅಲ್ಲಿ ಇಲ್ಲಿ ಎಲ್ಲ ಬೆಳೆದಾಗ ಏನು ಇವಾಗ ನೀವು ಮಾರ್ಚ್ ತಿಂಗ್ಳಾಗ ಹೋಗ್ರಿ ಚಿಕ್ಕಮಂಗ್ಳೂರಾಗೆ, ಊರ್ ಪಕ್ಕದಾಗ ಕೆರೆ ಪಕ್ಕದಾಗ 1 ಕಿಲೋಮೀಟ್ರ್ ಇಟ್ಟಿರ್ತಾರೆ ತರಕಾರಿ ಎಲ್ಲ ಹೊರಗಡೆ ಕಳ್ಸಕ್ಕೆ.
ರೇಟ್ ಕಮ್ಮಿ ಆಗುತ್ತೆ. ಹಾಂ ಹಾಂ
ಇವಾಗ ಅಲ್ಲಿ ಒಂದು ಒಂದು ಏನು ತರಕಾರಿನೇ ಇಲ್ಲ, ಮಳೆಗೆಲ್ಲ ಕೊಳ್ತೋಗೈತೆ.
ಇಲ್ಲ ಇಲ್ಲ, ಮಳೆಗಾಲದಲ್ಲ ಬೆಳೆ.
ಅದು ಅಲ್ಲದೆ ಇವಾಗ ಮಳೆಗಾಲದಾಗ ಯಾವ್ದನ್ನ ಒಂದು ಭಾಗದಾಗೆ ಮಳೆ ಜಾಸ್ತಿ ಆಗೋ ಮಳೆ ಇಲ್ದಲೋ ಬೆಳೆ ಫೇಲ್ ಆಗ್ತತೆ.
ಹ್ಞೂ ಫೇಲ್ ಆಗ್ತವೆ.
ನಮ್ದೊಂದು ವರ್ಷ ಆಗ್ತತೆ, ಆ ಕಡೆ ಈ ವರ್ಷ ಇವಾಗ ಕೋಲಾರ ಎಲ್ಲ ಹೋಗೈತೆ ಟೊಮೆಟೊ.
ಹಾಂ ಹೌದು.
ಹಾಂ, ನಾಸಿಕ್ ಸ್ಟಾರ್ಟ್ ಆಗೈತಿ ಇವಾಗ.
ಹ್ಞೂ ಹ್ಞೂ ಹ್ಞೂ
ನಾಸಿಕ್ ಸ್ಟಾರ್ಟ್ ಆದಾಗ್ಲಿಂದ ನಮ್ಗೆ ರೇಟ್ ಕಡಿಮೆ ಆಗೈತಿ.
ಓಕೆ.
ಹಾಂ, ನಾಸಿಕ್ಕು ಕಡಿಮೆ ಆಗದಿದ್ರೆ ಬಾಂಬೆ, ಪಂಜಾಬು ಎಲ್ಲ ಹೋಗ್ತಿತ್ತು.
ಹಾಂ ಹ್ಞೂ ಹ್ಞೂ ಓಕೆ.
ಉತ್ತರ ಪ್ರದೇಶ, ಮಧ್ಯಪ್ರದೇಶ ಎಲ್ಲ ಇಲ್ಲಿ ಚಳಿಕೆ ಇದು ಕೋಲಾರ ಮಾರ್ಕೆಟ್ನಿಂದ ಹೋಗ್ತಿತ್ತು.
ಓಕೆ.
ಇವಾಗ ಅಲ್ಲಿಗೆ ಹೋಗೋದು ನಿಲ್ಸಿದ್ದಾರೆ, ಅದಕ್ಕೆ ಕಡಿಮೆ ಆಗೈತೆ. ಹ್ಞೂ
ಹ್ಞೂ ಓಕೆ ಓಕೆ. ಯಜಮಾನ್ರೆ, ನಿಮ್ಮ ಈ ಜಮೀನಲ್ಲಿ ಏನು ಟೊಮೊಟೊ ಬೆಳೆದ್ರ, ಟೊಮೊಟೊದು ಆಗು ಹೋಗುಗಳನ್ನ ಹೇಳಿದ್ರ, ಹಾಗೆ ಈಗ ಬದನೆಕಾಯಿ, ದ್ರುವ ಬದನೆಕಾಯಿ ಅಂತ ಹೇಳ್ಬಿಟ್ಟು ಇದು ಪರ್ಪಲ್ ಕಲರ್, ನೇರಳೆ ಕಲರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾವ ತರ ಬರ್ತಿದೆ, ಏನಾಗ್ತಿದೆ, ಆಮೇಲೆ ಎರಡನೇ ಕಟಿಂಗ್ ಮಾಡ್ತಿದ್ರ ಯಾವ ತರ ಬೆಳಿತೀರ ಅಂತೇಳಿ ನಿಮ್ಮ ಅನುಭವದಲ್ಲಿ ಮಾಹಿತಿ ಕೊಟ್ಟಿದ್ರ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಈ ಬದನೆ ಬೆಳೆ ಇದೇ ತರಾನೇ ಚೆನ್ನಾಗಿ ಬಂದ್ಬಿಟ್ಟು ನಿಮಗೆ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟು ಸಿಗ್ಲಿ, ಇಳುವರಿನೂ ಚೆನ್ನಾಗಿ ಬರಲಿ, ನಮ್ಮ ರೈತರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹ್ಞೂ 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 ನಮಸ್ಕಾರ.
ನಮಸ್ಕಾರ ಯಜಮಾನ್ರೆ.